ನಮಸ್ತೆ.
ನಮಸ್ತೆ.
ನಿಮ್ಮ ಯಾವಾಗ ಪಂಚಾಯತಿಗೆ ಮೆಂಬರ್ ಆಗಿ ಆಯ್ಕೆ ಆದ್ರಿ? ಇದೆಷ್ಟನೇ ಬಾರಿ?
ನಾವು ಗ್ರಾಮ ಪಂಚಾಯತ್, ಇದು ಕುಣಿಗನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಆಗಸ್ಟ್
13.
13ರಲ್ಲಿ ಆಗಿದ್ದು.
ಆಗಸ್ಟ್ 13ರಲ್ಲಿ ಪಂಚಾಯತಿಗೆ ಮೆಂಬರ್ ಆಗಿ ಬಂದ್ರಿ. ಮ್ಯಾಮ್, ಅಂದರೆ ಈ ರಾಜಕಾರಣ ಅಂದರೆ ಹೇಗೆ ಅಂತಂದರೆ ಎಲ್ಲ ಥರ ರಾಜಕಾರಣ, ಅದರಲ್ಲೂ ಗ್ರಾಮ ಪಂಚಾಯತಿಗೆ ಬರ್ತಕ್ಕಂಥ ತುಂಬ ವಿಶೇಷ. ಈಗ ಒಬ್ಬ ಶಾಸಕನಾಗಿ ಆಯ್ಕೆ ಆಗೋದು ಸುಲಭ ನನಗೆ ತಿಳಿದ, ಯಾಕೆ ಅಂತಂದರೆ ಅಷ್ಟು ಹಣ ಬೇಕಾಗಿಲ್ಲ ಅನ್ಕೋತೀನಿ ನಾನು. ಇವತ್ತು ಗ್ರಾಮ ಪಂಚಾಯತ್ ಚುನಾವಣೆಯನ್ನು ಎದುರಿಸೋ ಮಟ್ಟಿಗೆ ಶಾಸಕರು ಎದುರಿಸ್ಬೋದೇನೋ, ಅಷ್ಟು ಹಣವನ್ನು ಖರ್ಚು ಮಾಡಿ ಗ್ರಾಮ ಪಂಚಾಯತಿನ ಗೆಲ್ಲೋ ಮಟ್ಟಕ್ಕೆ ಬಂದು ನಿಂತಿದೆ ಇವತ್ತು ಗ್ರಾಮ ಪಂಚಾಯತಿ ಚುನಾವಣೆ. ಸೊ ನೀವು ಗ್ರಾಮ ಪಂಚಾಯತಿ ಚುನಾವಣೆಯನ್ನು ಎದುರಿಸಬೇಕು ಅಂತ ಯಾಕೆ ಅನಿಸ್ತೋದು? ಗ್ರಾಮ ಪಂಚಾಯತಿಗೆ ಬರಬೇಕು ಅನ್ನೋ ಉದ್ದೇಶ ಏನು? ಯಾವ ಕಾರಣಕ್ಕೋಸ್ಕರ ಗ್ರಾಮ ಪಂಚಾಯತಿಗೆ ಬಂದ್ರಿ?
ಗ್ರಾಮ ಪಂಚಾಯತಿಲಿ ಒಳ್ಳೆಯ ಕೆಲಸಗಳು ಮಾಡಬೇಕು ಅಂತ ಜನಗಳಿಗೆ ಬಂದಿದ್ದೀವಿ. ಆದರೆ ಅನುದಾನ ಎಲ್ಲ ಕಡಿಮೆ ಇದೆ. ಈಗ ಬರ್ತಾ ಇರೋ ಅನುದಾನ ಎಲ್ಲ 15 ಫೈನಾನ್ಸಲ್ಲಿ 20 ಲಕ್ಷ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲೇ ನಾವು ಎಲ್ಲ ಕೆಲಸನೂ ಮಾಡ್ಕೊಂಡು ಹೋಗಬೇಕು.
ಎಸ್, ಅಫ್ಕೋರ್ಸ್ ಮ್ಯಾಮ್, ಖಂಡಿತ. ಯಾಕೆಂತಂದರೆ ಆ ಕಾರಣಕ್ಕೆ ಈಗ ನರೇಗಾ ಅಂತೆ ಮತ್ತು ಬೇರೆ ಬೇರೆ ಯೋಜನೆಗಳನ್ನು ಕೊಟ್ಟಿದ್ದಾರೆ. ಸೊ ಆದರೂ ಕೂಡ ಪಂಚಾಯತಿಗೆ ತಾಲೂಕ್ ಪಂಚಾಯತಿಯ ಅನುದಾನವನ್ನು ಕಡಿತ ಮಾಡಿ ಗ್ರಾಮ ಪಂಚಾಯತಿಗೆ ಕೊಡ್ತಿದ್ದಾರೆ. ಈಗ ಆ್ಯಕ್ಚುಲಿ ಈಗ ಗ್ರಾಮ ಪಂಚಾಯತಿಗೆ ಹೋಲಿಸಿದರೆ ತಾಲೂಕ್ ಪಂಚಾಯತಿ ಏನೂ ಅಲ್ಲ. ಆ ತಾಲೂಕ್ ಪಂಚಾಯತಿನ ಕ್ಲೋಸ್ ಮಾಡಿ ಅನ್ನೋದೇ ಹೋರಾಟ ನಡೀತಾ ಇದೆ, ಏನಾದರೂ ಅಗತ್ಯ ಇಲ್ಲ ಅಂತ. ಮ್ಯಾಮ್, ನಂತರ ಇನ್ನೊಂದೇನೆಂದರೆ ನೋಡಿ, ಇಲ್ಲಿ ಗ್ರಾಮ ಪಂಚಾಯತ್ ಬರ್ತೀರಾ, ಈ ಬಂದಾಗ ಏನಾಗ್ತದೆ, ಈ ನೀವು ಚುನಾವಣೆ ಗೆಲ್ಲಬೇಕಾದ್ರೆ ಯಾರಾದರೂ ಆಗಿರ್ಬೋದು, ನೀವು ಅಂತ ಹೇಳ್ತಲ್ಲ, ನಾನು ಸಾಮಾನ್ಯವಾಗಿ ಮಾತಾಡ್ತಿದ್ದೇನೆ ಇದನ್ನು. ಯಾರೇ ಚುನಾವಣೆಯನ್ನು ಗೆಲ್ಲಬೇಕಾದಾಗಲೂ ಹಿಂಬಾಲಕರಿರಲೇಬೇಕು. ವಿತೌಟ್ ಹಿಂಬಾಲಕರು ಚುನಾವಣೆಯನ್ನು ಗೆದ್ದು ಗ್ರಾಮ ಪಂಚಾಯತ್ ಪ್ರವೇಶ ಮಾಡಲಿಕ್ಕಾಗಲ್ಲ. ಈ ಗೆಲ್ಲವರೆಗೂ ಹೇಗೆ ಅಂತಂದರೆ ಎಲ್ಲರನ್ನೂ ಮಾತಾಡ್ತೀರಾ, ಗೆದ್ದಾದ ಮೇಲೆ ಒಂದು ಇದು ಸ್ಟಾರ್ಟ್ ಆಗುತ್ತೆ. ಏನಂದರೆ ಅವ ನಮ್ಮ ಪಾರ್ಟಿ ಓಟ್ ಹಾಕಿಲ್ಲ, ಇವನು ನಮ್ಮ ಪಾರ್ಟಿಯವನಲ್ಲ, ಇವನಿಗೆ ನಾನು ಕೆಲಸ ಮಾಡಬಾರ್ದು, ನೀವು ಮಾಡ್ತೀರಾ ಅಂದರೆ ಹಿಂಬಾಲಕರು ಬಿಡಲ್ಲ, ನಮಗೆ ವರ್ಕ್ ಮಾಡ್ಕೊಡಿ, ಈ ಥರ ಇರ್ತದೆ ಸಾಮಾನ್ಯವಾಗಿ ಇದು ಗ್ರಾಮಗಳಲ್ಲಿ ನಡೀತಕ್ಕಂಥ ಒಂದು ಇದು. ಸೊ ನಿಮ್ಮ ವಿಚಾರಕ್ಕೆ ಬಂದರೆ ಹೇಗೆ?
ಇಲ್ಲ ಇಲ್ಲ, ಅದ್ರ ಬಗ್ಗೆ ನನ್ನ ಜಗದೀಶ್ ಅಂತೇಳಿ, ಶಿಲ್ಪಾ ಜಗದೀಶ್ ಅವರ ಪತಿ ನಾನು. ಗ್ರಾಮ ಪಂಚಾಯತ್ ಮಾಜಿ ಸದಸ್ಯ ಜಗದೀಶ್ ಅಂತೇಳಿ. ಇದ್ರ ಬಗ್ಗೆ ತಾವು ಕೇಳಿದ ಪ್ರಶ್ನೆಗೆ, ನಾವು ಚುನಾವಣೆಯಲ್ಲಿ ನಮ್ಗೆ ಅವರು ಮತ ಹಾಕಲಿ ಬಿಡಲಿ, ನಾವು ಗೆದ್ದ ನಂತರ ನಾವು ಇಡೀ ಗ್ರಾಮದ ಸದಸ್ಯರಾಗಿರ್ತೇವೆ.
Yes of course,
ಹಾಗಾಗಿ ನಾವು ಎಲ್ಲರನ್ನೂ ನಮ್ಮ ಸದಸ್ಯರು, ನಮ್ಮ ಒಂದು ಕ್ಷೇತ್ರದ ಮತದಾರರು, ನಮ್ಮ ಪ್ರಜೆಗಳನ್ನು ತಿಳ್ಕೊಂಡು ನಾವು ಎಲ್ಲರಿಗೂ ಸಮಾನವಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಹೊರತು ಭೇದ ಭಾವ ಮಾಡಬಾರ್ದು ಅನ್ನೋದು ನನ್ನ ಒಂದು ಅನಿಸಿಕೆ. ನಾವು ಅದೇ ರೀತಿ ಆ ನಿಟ್ಟಿನಲ್ಲೇ ನಡ್ಕೊಂಡು ಹೋಗ್ತಾ ಇದ್ದೀವಿ.
yes of course sir. Sir, ಇನ್ನೊಂದೇನೆಂದರೆ ಈ ಪಂಚಾಯತಿಯಲ್ಲಿ ಏನಾಗ್ತದೆ ಅಂದರೆ ಆಶ್ರಯ ಯೋಜನೆ ತುಂಬ ಅತ್ಯುತ್ತಮವಾದ ಒಂದು ಯೋಜನೆ ಅಂದರೆ ಆಶ್ರಯ ಯೋಜನೆ. ಮನೆ ಇಲ್ಲದಿದ್ದಂಥವ್ರಿಗೆ ಒಂದು ಮನೆಯನ್ನು ಕಟ್ಟಿಸ್ಕೊಡ್ತಕ್ಕಂಥ ಒಂದು ಯೋಜನೆ. ಈ ಯೋಜನೆ ಏನಾಗಿದೆ ಈಗ ಅಂತಂದರೆ, ಪಕ್ಕದಲ್ಲಿ ಮನೆ ಬೀಳ್ತಾ ಇದ್ರೂ ಕೂಡ ನಾವು ಒಂದು ಕಡೆ ತಿರುಗಿ ನೋಡಲ್ಲ. ಅಲ್ಲೇ ಪಕ್ಕದಲ್ಲಿ ಯಾರೋ RCC ಕಟ್ತಾ ಇರ್ತಾನೆ, ಅವನಿಗೆ 1.5 ಲಕ್ಷದ ಅಗತ್ಯ ಇಲ್ಲ, ಅವನು ಬೇಕಾದ್ರೆ ಅದನ್ನು ಬೇರೆ ಕಡೆ ಅರೇಂಜ್ ಮಾಡಿ ಅವ್ನು ಕಟ್ಕೊತಾನೆ. ಆದರೂ ಕೂಡ 1.5 ಲಕ್ಷ ಅನುದಾನವನ್ನು ಅದೇನು ಪಂಚಾಯತಿಯಿಂದ ಬರಬೇಕು ಅದನ್ನು ನಾವು ಅವನಿಗೆ ಕೊಟ್ಟು ಮನೆಯನ್ನು ಅವನಿಗೆ ಕೊಡ್ತೇವೆ. ಪಕ್ಕದಲ್ಲಿ ಮನೆ ಬಿದ್ದಿರುತ್ತೆ, ಕೊಡಲ್ಲ. ಅದಕ್ಕೆ ರೀಸನ್ ಹೇಳ್ತಾರೆ. ನಾನು ಸಾಮಾನ್ಯವಾಗಿ ನನಗೆ ಆಲ್ರೆಡಿ ಇಂಟರ್ವ್ಯೂ ಮಾಡಿರ್ತಕ್ಕಂಥದ್ದು ಬೇರೆ ಬೇರೆ ಕಡೆ ಇದು ಮಾಡಿರ್ತಕ್ಕಂಥ ಪಂಚಾಯತಿಗಳಲ್ಲಿ ಕೊಡ್ತಕ್ಕಂಥ ರೀಸನ್ ಏನಪ್ಪ ಅಂತಂದರೆ, ಸರ್ ಅವ್ರಿಗೆ ಕೊಟ್ಟರೆ ಮನೆಯನ್ನು ಕಟ್ಟಲ್ಲ, ಅದು ಲ್ಯಾಪ್ಸ್ ಆಗ್ತದೆ, ಒಂದು ಮನೆ ಲ್ಯಾಪ್ಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾವು ಅವನಿಗೆ ಕೊಟ್ಟಿದ್ದೇವೆ ಅಂತ. ಇದು ಎಷ್ಟು ಸರಿ? ಯಾಕೆಂದರೆ ಅವ್ನು ಕಟ್ತಾನೋ ಇಲ್ವೋ ಅಂತ ನೀವೇ ಹೇಗೆ ತೀರ್ಮಾನ ಮಾಡ್ತೀರಾ? ಅದು ಕೊಟ್ಟಾದ ನಂತರ ಅಲ್ವಾ ತೀರ್ಮಾನ ಮಾಡ್ತಕ್ಕಂಥದ್ದು. ಇದು ಎಷ್ಟು ಸರಿ?
ನಮ್ಮಲ್ಲಿ ಆ ಥರ ಘಟನೆಗಳು ಯಾವುದು ನಡೆದಿಲ್ಲ.
ಹ್ಞೂ
ನಮ್ಮಲ್ಲಿ ಮ್ಯಾಕ್ಸಿಮಮ್ ಏನು ಮನೆಗಳು ಬಿದ್ದೋಗಿರೋ ಶಿಥಿಲವಾಗಿ ಬಿದ್ದೋಗಿದ್ದಾವೆ ಅಂಥವ್ರಿಗೆ ಸಾಮಾನ್ಯವಾಗಿ ಮ್ಯಾಕ್ಸಿಮಮ್ ನಮ್ಮ ಒಂದು ಗಮನಕ್ಕೆ ಬರೋ ರೀತಿಯಲ್ಲಿ 100ಕ್ಕೆ 100% ಆ ಥರ ಕೊಟ್ಟಿದ್ದೀವಿ ನಾವು.
ವಸತಿ ರಹಿತರಿಗೆ
ಆ ಥರದವ್ರನ್ನ ಬಿಟ್ಟು ನಾವು ಬೇರೆಯವ್ರಿಗೆ ಮನೆ ಕೊಡ್ತಕ್ಕಂಥ ಪ್ರಯತ್ನ ಮಾಡೇ ಇಲ್ಲ.
ಹ್ಞೂ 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 ಹ್ಞೂ
ಆ ಥರ ಅದು ತಾವು ಕೇಳ್ತಾ ಇರೋ ಪ್ರಶ್ನೆಗೆ ನಮ್ಮಲ್ಲಿ ಅದು ಆ ಥರ ಯಾವ ಘಟನೆ ಆಗಿಲ್ಲ, ಯಾವುದು ಆಗಿಲ್ಲ,
ಆಗಿಲ್ಲ. ಆನೆಸ್ಟಾಗಿ ಯಾರು ಇದ್ದಾರೋ ಅವ್ರಿಗೆ
ಯಾರು ಮನೆ
ಯಾವುದೇ ರೀತಿ ಆ ಘಟನೆ
ಅರ್ಹ ಫಲಾನುಭವಿಗಳಿಗೆ ಕೊಡ್ತಾ ಇದ್ದೀವಿ.
ಇಲ್ದಂತ ಕೊಡ್ತಾ ಇದ್ದೀವಿ.
ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ, ಇಲ್ಲ ಇಲ್ಲ,
ಅರ್ಹ ಫಲಾನುಭವಿಗಳು ಯಾರೋ ಅವರಿಗೆ ತಲುಪಿಸ್ತಿದ್ರೆ.
ಫಲಾನುಭವಿಗಳಿಗೆ ಕೊಡ್ತಾ ಇದ್ದೀವಿ.
ಎಸ್, ಅದೇ ಆಗಬೇಕಾಗಿರ್ತಕ್ಕಂಥದ್ದು ಸರ್.
ಹೌದು
ಯಾಕೆಂದರೆ ಅವನು ಆ ಗುಡಿಸಲಲ್ಲಿ ಒಂದು ಹಂಚನ್ನು ಹಾಕಿ ಕೂತ್ರು ಕೂಡ ಅವನಿಗೆ
ಹೌದು
ಹೌದು.
ಒಂದು ವಸತಿ ಸಿಕ್ಕಿದಾಗ ಆಗ್ತದೆ. ಆಕ್ಚುಲಿ ನಿಜವಾಗಿ ಪಂಚಾಯತಿಗಳು ಆ ಕೆಲಸವನ್ನು ಮಾಡಬೇಕು. ನಂತರ ಏನಾಗ್ತದೆ ಅಂದರೆ ಸರ್, ಇಲ್ಲಿ ನಾವು ಹೇಳ್ತಕ್ಕಂಥದ್ದು ಕನಿಷ್ಠ ಸೌಲಭ್ಯ. ನೀವು ಅತ್ಯಂತ ಉನ್ನತವಾದ ಸೌಲಭ್ಯ ಕೊಡಿ ಅಂತ ಯಾರು ಕೇಳಲ್ಲ.
ಮೂಲಭೂತ ಸೌಕರ್ಯ.
ಮೂಲಭೂತ ಸೌಲಭ್ಯ ಇವು ನಾವು ಕೇಳ್ತಕ್ಕಂಥದ್ದು, ಇದು ಕನಿಷ್ಠ.
ಮೂಲಭೂತ ಸೌಕರ್ಯಗಳು.
ಇದನ್ನು ಕೊಡ್ಲಿಕ್ಕಾಗಲಿಲ್ಲ ಅಂದರೆ ಯಾರೂ ಅಧಿಕಾರದಲ್ಲಿ ಇರಬೇಕಾದ ಅಗತ್ಯ ಇಲ್ಲ ನನಗೆ ತಿಳಿದಾಗೆ. ಸೊ ಏನಂದರೆ ಬೀದಿ ದೀಪ, ಕುಡಿಯೋ ನೀರು,
ಹೌದು.
ಬೀದಿ ದೀಪ, ಕುಡಿಯೋ ನೀರು.
ರಸ್ತೆ ಒಂದು ಅಂದರೆ ನೀವು ಡಾಂಬರ್ ರಸ್ತೆ, ಸಿಮೆಂಟ್ ರಸ್ತೆ ಬೇಕು ಅಂತಿಲ್ಲ. ಕೊನೆಯ ಪಕ್ಷ ಅವನಿಗೆ ತಿರುಗಾಡ್ಲಿಕ್ಕೆ ಒಂದು ಮಣ್ಣಿನ ರಸ್ತೆ, ಕಚ್ಚಾ ರಸ್ತೆ ಅಂತ ಏನು ನಾವು ಕರಿತೀವಿ ಅಂತ ಒಂದು ರಸ್ತೆ, ಇದ್ರ ವ್ಯವಸ್ಥೆಯನ್ನ ಮಾಡಬೇಕಾದ್ದು ಪ್ರತಿ ಗ್ರಾಮ ಪಂಚಾಯತಿ ಅಧಿಕಾರಿಗಳಿರ್ಬೋದು ಅಥವಾ ನೀವು ಅಧ್ಯಕ್ಷಗಳಿರ್ಬೋದು, ಸದಸ್ಯರುಗಳು ನಿಮ್ಮ ಕರ್ತವ್ಯ ಅಂತ ನಾನು ಭಾವಿಸ್ತೇನೆ.
ಮಣ್ಣೆ.
ಸೊ ಈ ವಿಚಾರದಲ್ಲಿ ಮಾತಾಡೋದಾದ್ರೆ ನಿಮ್ಮ ಪಂಚಾಯತಿಯಲ್ಲಿ ಹೇಗಿದೆ?
ಅದೇ ಈಗ ನಾನು ಹೇಳಿದ್ನಲ್ಲ, ಇವರು ಅಧ್ಯಕ್ಷ ಹೇಳಿದಾಗೆ
ದುಡ್ಡು ಬಂದಿದ್ರಲ್ಲಿ
ನಮಗೀಗ ಬಂದು ಕೇವಲ ಅನುದಾನ ಬರ್ತಾ ಇರೋದು ಒಂದು 15ನೇ ಹಣ.
ಯಾಕೆಂತಂದರೆ ನಾನು ಸಾಮಾನ್ಯವಾಗಿ ಬಯಲು ಪ್ರದೇಶದಲ್ಲಿ ಪ್ರಶ್ನೆನೇ ಉದ್ಭವಿಸಲ್ಲ. ಏನಂತಂದರೆ ಬಯಲು ಪ್ರದೇಶದಲ್ಲೆಲ್ಲ ಒಮ್ಮೆ ಲೈಟ್ ಆನ್ ಮಾಡಿದರೆ ಒಂದೇ ಕಡೆ ಸ್ವಿಚ್ ಇರ್ತದೆ ಲೈಟ್ ಆಫ್ ಮಾಡಲಿಕ್ಕೆ. ಬಟ್ ನಮ್ಮ ಮಲೆನಾಡು ಭಾಗಕ್ಕೆ ಬಂದರೆ ಹೇಗಪ್ಪ ಅಂದರೆ ಒಂದು ಕಂಬಕ್ಕೆ ಒಂದು ಸ್ವಿಚ್ಚು.
ಸ್ವಿಚ್
ಅವನ ಮನೆ ಹತ್ರ ಎಲ್ಲೋ ಇರುತ್ತೆ, ಗುಡ್ಡಗಾಡಲ್ಲಿ ಒಂದು ಕಂಬ ಹಾಕಿರ್ತೀವಿ, ಆ ಕಂಬದಲ್ಲಿ ಒಂದು ಸ್ವಿಚ್ ಇರುತ್ತೆ. ಅವನೇ ಆಫ್ ಮಾಡಬೇಕು, ಅವನೇ ಆನ್ ಮಾಡಬೇಕು. ಆನ್ ಮಾಡಬೇಕಾದ್ರೆ ಯಾರು ಪ್ರಶ್ನೆ ಮಾಡಲ್ಲ, ಯಾರು ಬೇರೆಯವ್ರು ಬಂದು ಆನ್ ಮಾಡಲಿ ಅಂತ ಯಾರು ವೆಯ್ಟ್ ಮಾಡಲ್ಲ. ಕತ್ಲಾದ ತಕ್ಷಣವೇ ಅದು ನೆನಪಾಗ್ತದೆ, ಆಫ್ ಮಾಡ್ತಾರೆ, ಆನ್ ಮಾಡ್ತಾರೆ. ಬಟ್ ಆಫ್ ಮಾಡೋ ವಿಚಾರ ಬಂದಾಗ ತುಂಬ ನೆಗ್ಲೆಕ್ಟ್ ಆಗ್ತದೆ.
ಅದೇನಾಗಿದೆ ಅಂದರೆ ಈಗ ನಮ್ಮ ವ್ಯಾಪ್ತಿಲಿ ನಾವು ಆಯಾ ಗ್ರಾಮದ ವಾಟರ್ ಮ್ಯಾನ್ಗಳಿಗೆ ವಹಿಸಿದ್ವಿ ಆ ಕೆಲಸನ.
ಹ್ಞೂ ಹ್ಞೂ ಹ್ಞೂ
ಆನ ಜನಗಳೇ ಮಾಡ್ಕೋತಾರೆ. ಆಫ್ ಮಾಡೋ ಅಂಥದ್ದನ್ನು ಬೆಳಗಾಗಿರುತ್ತಲ್ಲ, ಅವ್ರಿಗೆ ಇದಾಗಿರಲ್ಲ, ಅವ್ರ ಕರ್ತವ್ಯದ ಮೇಲೆ ಅವರು ಹೋಗ್ಬಿಡ್ತಾರೆ.
ಹೌದು.
ಅದಕ್ಕೆ ನಾವು ವಾಟರ್ ಮ್ಯಾನ್ಗಳಿಗೆ ಸ್ಟ್ರಿಕ್ಟಾಗಿ ಹೇಳಿದ್ವಿ, ಆ ವ್ಯಾಪ್ತಿಲಿ ಸ್ವಿಚ್ ಆನೆ ಗಲಾಟೆ ಇರೋದ್ರಿಂದ ಬೆಳಿಗ್ಗೆ ಎದ್ದು ನೀವೇ ಲೈನ್ ಹೋಗ್ಬಿಟ್ಟು ಸ್ವಿಚ್ ಆಫ್ ಮಾಡಬೇಕು ಅಂತ ಹೇಳಿದ್ವಿ.
ಹ್ಞೂ ಹ್ಞೂ ಹಾಗಾಗಿ ಅದು ಒಂದು ಒಳ್ಳೆ ಕೆಲಸ
ಮಾಡ್ತಾಯಿದ್ದಾರೆ,
ಮಾಡ್ತಿದ್ದಾರೆ.
ಸರ್.
ಹೇಳಿ ಸರ್, ನಮಸ್ಕಾರ.
ಯಾಕೆಂದರೆ ಇದು ಬೇರೆ ಇದರಲ್ಲಿ ಇದು ನಡೀತಾ ಇಲ್ಲ. ಸೊ ಗುಡ್. ಹಾಗಾಗಿ ಸರ್, ನಂತರ ಇನ್ನೊಂದೇನಾಗ್ತದೆ ಅಂತಂದರೆ ಆನೆ ಕಾಟದ ಬಗ್ಗೆ ನಾವು ಮಾತನಾಡ್ಲಿಕ್ಕೆ ಹೋದರೆ ದೊಡ್ಡ ಸಮಸ್ಯೆ ಅಂದರೆ ಆನೆ ಸಮಸ್ಯೆ.
ವಾಟ್ಸಪ್ಪಲ್ಲಿ ಹಾಕಿದ್ದೀನಿ ಮೆಸೇಜ್, ಮತ್ತೆ.
ನನಗೆ ತಿಳಿದಾಗೆ ನಮ್ಮ ಸಕಲೇಶ್ಪುರ ಭಾಗ
ಆನೆ ಹಾವಳಿ ಜಾಸ್ತಿ ಆಗಿದೆ.
ಆ
ಹೌದು,
ಮತ್ತು
ಉದ್ದೇಶಕ್ಕೆ ನಾವು
ಆ
ಸೋಮವಾರಪೇಟೆ.
ಆ ಒಂದು ಲೈಟು ಹೋಗೋಕೆ ಬಿಡಲ್ಲ,
ಉದ್ದೇಶಕ್ಕೋಸ್ಕರನೇ ಎಲ್ಲದಕ್ಕೂ
ಹ್ಞೂ ಹ್ಞೂ
ಇಮಿಡಿಯೇಟಾಗಿ ಆವಾಗವಾಗಲೇ ಹಾಕ್ತೀವಿ.
ಹಾಕ್ತಾನೆ ಇರ್ತೀವಿ.
ಹ್ಞೂ ಹ್ಞೂ
ಹೋದ ತಕ್ಷಣನೇ
ನಮ್ಗೆ ಆ ಊರಲ್ಲಿ ಒಂದು ಲೈಟ್ ಹೋಗಿದ್ದಾವೆ ಅಂದರೆ ಆಗಲೇ ಕಳಿಸ್ಬಿಡ್ತೀವಿ ನಾವು.
ಇಮ್ಮಿಡಿಯೇಟ್ ಆಗಲೇ.
ಇಮಿಡಿಯೇಟ್ಲಿ ಹಾಕ್ಬಿಡ್ತೀವಿ, ಎಲ್ಲೇ ಇದ್ರೂ.
ಹ್ಞೂ ಒಂದು ಒಳ್ಳೆ ವಿಷಯ ಸರ್ ನಿಜವಾಗ್ಲೂ ಇದು.
ಯಾಕೆಂದರೆ ಆ ಕತ್ತಲಲ್ಲಿ ಜನ ಬರ್ತಾ ಇರ್ತಾರೆ, ಅಟ್ಲೀಸ್ಟ್ ಲೈಟ್ ಇದ್ದರೆ ಆನೆ ಬರ್ತಾ ಇದೆ ಅಂತೆಲ್ಲಾದ್ರೂ ಗೊತ್ತಾಗುತ್ತೆ.
ಹ್ಞೂ
ಇಲ್ಲಿ ನಮ್ಮ ರೋಡಲ್ಲೇ
ಹ್ಞೂ ಹ್ಞೂ
ಹೌದು, ರೋಡಲ್ಲೆಲ್ಲ
ಹೋಗ್ತಾ ಇರ್ತವೆ ಆನೆಗಳು.
ಹ್ಞೂ ಹ್ಞೂ ನೋಡಿ
ಹೋಗ್ತಾ ಓಡಾಡ್ತಾ ಇರುತ್ತೆ, ಇಲ್ಲಿ ಮನೆ ಬಾಗಿಲಲ್ಲೇ ಹೋಗುತ್ತೆ.
ಮೊನ್ನೆ ಹೊಸಗದ್ದೆಯಲ್ಲಿ ಬೆಳಿಗ್ಗೆ ಟೈಮು ಹೋಯ್ತು ರೋಡಲ್ಲಿ.
ನೋಡಿ, ಇದು ನಿಜವಾಗ್ಲೂ ಅಲ್ಲ. ಯಾಕೆಂದ್ರೆ ಮಲೆನಾಡು ಭಾಗನೇ ಅದು, ಸಕಲೇಶ್ಪುರ ಮತ್ತು ಕೊಡಗು ಇದೆಯಲ್ಲ,
ಹೌದು,
ಹ್ಞೂ ಹೌದು, ಆನೆ ಹಾವಳಿ
ಇದೊಂಥರ ದೊಡ್ಡ ಸಮಸ್ಯೆ ಅಂದರೆ ಆನೆ ಸಮಸ್ಯೆ. ಯಾಕೆಂದ್ರೆ ನೋಡಿ, ಮನುಷ್ಯರಾದರೆ ನಾನಿದ್ದೇನೆ ಇಲ್ಲಿ, ಆನೆ ಬತ್ತು, ಕೊನೆಯ ಪಕ್ಷ ನಾನು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಏನಾದರೂ ಪ್ರಯತ್ನವನ್ನು ಮಾಡ್ತೇನೆ ಕಂಡ್ರೆ ಆಗುತ್ತೆ.
ಕಣ್ಣಿಗೆ ಕಂಡ್ರೆ ತಪ್ಪಿಸ್ಕೊಳಕ್ಕಾದ್ರು ಆಗುತ್ತೆ.
ಆಗುತ್ತೆ.
ಈಗ ನೋಡಿ ಮೊನ್ನೆ ಬಿಕ್ಕೋಡಲ್ಲಿ, ಬಟ್ ಅವ್ರು ಯಾವ ರೀತಿ ಹೋದ್ರೋ ಗೊತ್ತಿಲ್ಲ, ಪಕ್ಕಕ್ಕೆ ಹೋಗಿದ್ದಾರೆ, ನೋಡ್ಬಿಟ್ಟು ಹೋದ್ರು ಇದು ಮಾಡ್ತಾರೆ.
ಆನೆ ಒಂದೇ ಅಲ್ಲ, ಇತ್ತೀಚೆಗೆ ಚಿರತೆ ಜಾಸ್ತಿ ಆಗಿದೆ ನಮ್ಮಲ್ಲಿ.
ಚಿರತೆನೇ ಚಿರತೆ.
ಚಿರತೆ ನೋಡಿ, ಹೌದು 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 ನೋಡಿ,
ಪ್ರತ್ಯಕ್ಷವಾಗಿ ನಮಗೇನೆ ಹೆಚ್ಚು 20 ಅಡಿ ಹೆಚ್ಚು ಅಂದ್ರೆ ಒಂದು 20ರಿಂದ 25 ಅಡಿ ಡಿಸ್ಟೆನ್ಸಿಗೆ ನಮಗೆ ನಾವೇ ಇಬ್ರು ತೋಟದಿಂದ ಬರ್ತಿರ್ಬೇಕಾದ್ರೆ ಡೈರೆಕ್ಟಾಗಿ ಸಿಕ್ತು ಮೊನ್ನೆ.
ಚಿರತೆ ಸಿಕ್ಕಿದೆ.
ನಿಜವಾಗ್ಲೂ ಇದು ಏಕೆಂತಂದ್ರೆ ಹಳ್ಳಿಗಳಲ್ಲಿ, ನಮ್ಮ ಗ್ರಾಮೀಣ ಪ್ರದೇಶದ ಹಳ್ಳಿಗಳಲ್ಲಿ ಬದುಕೇ ಭಯ ಆಗಿದೆ, ನೋಡ್ಲಿಕ್ಕೆ ಸ್ವರ್ಗ ಮಲೆನಾಡು.
ಇನ್ನು 3 4 ದಿನ 5 4-5 ದಿನ ಇಲ್ಲಿವರೆಗೂ ಬರೀ ಆನೆದೊಂದು ಸಮಸ್ಯೆ ಇತ್ತು ನಮ್ಮ ಮಲೆನಾಡು ಭಾಗದಲ್ಲಿ, ಚಿರತೆದು ಇರಲಿಲ್ಲ, ಇಲ್ಲಿವರೆಗೂ ಇರಲಿಲ್ಲ. ಈಗ ಒಂದು 2 ತಿಂಗಳಿಂದ ಎಲ್ಲಿಂದ ಬಂತು ಗೊತ್ತಿಲ್ಲ, 2-3 ಚಿರತೆಗಳು ಅಲ್ಲಲ್ಲಿ
ಹ್ಮ್
ಬಂದಿದೆ.
ಎಲ್ಲ ಊರುಗಳಲ್ಲಿ ದನಗಳನ್ನ ಕರು, ಚಿಕ್ಕ ಚಿಕ್ಕ ಕರುಗಳನ್ನ ಹಿಡಿಯೋದು, ನಾಯಿಗಳನ್ನ ಹಿಡಿಯೋದು ಎಲ್ಲ ಅದೊಂದು ಪ್ರಾರಂಭ ಆಗಿದೆ. ಜನಗಳಲ್ಲಿ ತುಂಬ ಆತಂಕ ಪ್ರಾರಂಭ ಆಗಿದೆ.
ಪ್ರಾರಂಭ ಆಗಿದೆ ನೋಡಿ. ಹೌದು. ಅಲ್ಲ, ಇದೇನಂತಂದ್ರೆ ನೋಡಿ, ಈಗ ಈ ವಿಚಾರವಾಗಿ ಅತ್ಯಂತ ಕಷ್ಟದ, ಆನೆ ಆದ್ರೆ ಹೇಗಾದ್ರೂ ಮ್ಯಾನೇಜ್ ಮಾಡ್ಬೋದು, ಬಟ್ ಚಿರತೆ ಮ್ಯಾನೇಜ್ ಮಾಡೋದು ಕಷ್ಟ.
ಹೌದು.
ಚಿರತೆ ಕಷ್ಟ, ಹೌದು.
ಚಿರತೆ ಕಷ್ಟ.
ಏಕೆಂದ್ರೆ ಅತ್ಯಂತ ಇದ್ದ ಒಂದು ಇದ್ರ ಬುದ್ಧಿ ಇದ್ದಾಗೆ ಚಿರತೆ ಯಾವಾಗ ಎಲ್ಲಿ ದಾಳಿ ಮಾಡ್ತೋ ಗೊತ್ತಾಗಲ್ಲ, ಅದು ಕಾಣಿಸೋದೇ ಇಲ್ಲ ಬಂದಿದ್ದು.
ಹೌದು.
ಆಮೇಲೆ ಅದು ಎಲ್ಲಿ ಮರದ ಮೇಲೆ ಕುಂತಿರುತ್ತೆ,
ಹೌದು
ಹಾಂ.
ಹತ್ರಕ್ಕೆ ಬಂದಾಗ ಜಿಗಿದ್ಬಿಟ್ಟು ಅಟ್ಯಾಕ್ ಮಾಡೋ ಚಾನ್ಸಸ್ ಇರ್ತದೆ.
ಹೌದು, ಆನೆ ಹಂಗೆ ತಪ್ಪಿಸ್ಕೊಳ್ಳಿಕ್ಕಾಗಲ್ಲ, ನಾವು ತಕ್ಷಣ ತಪ್ಪಿಸ್ಕೊಳ್ಳೋದು ಕಷ್ಟ. ಈ ಆನೆಲಾದ್ರೆ ಹೇಗಾದ್ರೂ ತಪ್ಪಿಸ್ಕೊಳ್ಳೋಕೆ ಟ್ರೈ ಮಾಡ್ಬಿಡ್ಬೋದು,
ಹೌದೌದು. ಚಿರತೆ
ಖಂಡಿತ ಖಂಡಿತ
ಚಿರತೆ
ಬಂದ್ರಂತೂ ಕಷ್ಟ ಇದೆ.
ಆಗಲ್ಲ ಬಿಡು.
ತುಂಬಾನೇ ಕಷ್ಟದ ವಿಚಾರ.
ನಮ್ಗೆ ಎದುರಿಗೆ ಸಿಕ್ಕಿದೆ ಮೊನ್ನೆ.
ನೋಡಿ, ಈ ವಿಚಾರವಾಗಿ ಸರ್ ನಾವು ಮಾತಾಡ್ತಾ ಹೋದ್ರೆ ಇಲ್ಲೇನಂತಂದ್ರೆ ಇದ್ರದ್ದು ಜವಾಬ್ದಾರಿ ನಿಜವಾಗಿ ಗ್ರಾಮ ಪಂಚಾಯತಿ ಇರುತ್ತೆ.
ಹ್ಮ್.
ಕಾರಣ ಏನಂತಂದ್ರೆ ಅದನ್ನ ಶಾಶ್ವತ ಪರಿಹಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಗ್ರಾಮ ಪಂಚಾಯತಿ ಕೈಲಿ. ಆದ್ರೆ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ಅಥವಾ ಮೇಲ್ದರ್ಜೆಯ ನಾಯಕರ ಜೊತೆ ಮಾತಾಡಿ ಅದಕ್ಕೊಂದು ಸೊಲ್ಯೂಷನ್ಗೆ ಟ್ರೈ ಮಾಡ್ಬೋದು,
ಅಟ್ಲೀಸ್ಟ್ ತಪ್ಪಿಸ್ಕೊ.
ಸ್ಟಾಫ್ ಅವ್ರಿಗೆ ಮೀಟಿಂಗ್ ಮೇಲೆ ಇದನ್ನು ತಂದು ಇಡೋವಷ್ಟು ಇಲ್ಲ.
ಒಂದು ಪ್ರಯತ್ನವನ್ನು ಪಡ್ಬೋದು ಅದನ್ನ ಇದು ಮಾಡಲಿಕ್ಕೆ. ಸೊ ಆ ವಿಚಾರವಾಗಿ ಹೇಳೋದಾದ್ರೆ ನೀವು ಎಷ್ಟು ಪ್ರಯತ್ನವನ್ನು ಪಟ್ಟಿದ್ದೀರಾ ಇಂಥ ಕಾಡು ಪ್ರಾಣಿ ಹಾವಳಿಗಳನ್ನು ತಪ್ಪಿಸ್ಲಿಕ್ಕೆ ಅಥವಾ ಮೇಲಧಿಕಾರಿಗಳ ಜೊತೆ ಮಾತಾಡಿ ಅದಕ್ಕೆ ಒಂದು ಸೊಲ್ಯೂಷನ್ ಮಾಡಲಿಕ್ಕೆ, ಏನು ಸರ್ ಈ ಥರ ಆಗ್ತಾ ಇದೆ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅಂತ ಎಷ್ಟು ಪ್ರಯತ್ನವನ್ನು ಪಟ್ಟಿದ್ದೀರಾ?
ಅದು ಜಸ್ಟ್ ನಾನು ಇವಾಗ ಬಂದಿರೋದು, PDO ಇದ್ದರೆ ಅದಕ್ಕೆ ಒಂದು ಸೊಲ್ಯೂಷನ್ ಹೇಳ್ತಿದ್ದಾರೆ.
ನೀವು ಒಟ್ಟರೆ ಯಾರು ಪ್ರಯತ್ನ ಪಟ್ಟಿಲ್ಲ ಆಸ್ ಎ ಲೀಡರ್ ಆಗಿ ನೀವು?
ಇನ್ನೊಂದ್ಸರಿ ಪ್ರಶ್ನೆ ನೀವು ಪುನರುಚ್ಚಾರ ಮಾಡಿ ಸರ್.
ಸರ್, ಗ್ರಾಮ ಪಂಚಾಯತ್ ವ್ಯಾಪ್ತಿಯೊಳಗಡೆ ಇಷ್ಟೆಲ್ಲ ಕಾಡು ಪ್ರಾಣಿ ಹಾವಳಿ ಇದೆ, ಅದು I think ನಾನು ಭಾವಿಸ್ತಾನೆ ಅದು ನಿಮ್ಮ ಡ್ಯೂಟೀಸ್, ಕರ್ತವ್ಯ. ಗ್ರಾಮ ಪಂಚಾಯತಿ ಅಂದರೆ ಅಲ್ಲಿ ಒಂದು ಅಲ್ಲಿ ಸರ್ಕಾರ ಇದ್ದಾಗೆ, ಆ ಊರಿನ ಸರ್ಕಾರ ಇದ್ದಾಗೆ ಅದ್ರ ಕರ್ತವ್ಯ ಏನಾದರೂ ಏನೇ ತೊಂದರೆ ಆದರೂ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮೊದಲು ಬರೋದೇ ಗ್ರಾಮ ಪಂಚಾಯತಿ PDO ಇರ್ಬೋದು, ನೀವು ಸೆಕ್ರೆಟರಿಗಳಿರ್ಬೋದು, ಅಥವಾ ನೀವು ಅಧ್ಯಕ್ಷರುಗಳಿರ್ಬೋದು, ಸದಸ್ಯರುಗಳಿರ್ಬೋದು, ನಿಮ್ಮನ್ನೇ ನೀವೇ ಅದಕ್ಕೆ ಮುಖ್ಯ ಆಗಿರ್ತೀರ. ಹಾಗಾಗಿ ಅಲ್ಲಿ ನಡೀತಕ್ಕಂಥ ಸಮಸ್ಯೆಗಳ ಬಗ್ಗೆ ಅಟ್ಲೀಸ್ಟ್ ಮೇಲಾಧಿಕಾರಿಗಳ ಗಮನಕ್ಕೆ ತರೋದು ಅಥವಾ ಫಾರೆಸ್ಟ್ ಅಧಿಕಾರಿಗಳ ಗಮನಕ್ಕೆ ತರೋದು, ಇಲ್ಲ ಅಂದರೆ ಶಾಸಕರು ಅಥವಾ ಸಂಸದರ ಗಮನಕ್ಕೆ ತರ್ತಕ್ಕಂಥದ್ದು ನಿಮ್ಮ ಕರ್ತವ್ಯ ಅಂತ ನಾನು ಭಾವಿಸ್ತೇನೆ. ಸೊ ಆ ವಿಚಾರವಾಗಿ ನಾವು ಮಾತನಾಡೋದಾದ್ರೆ ಸರ್.
ಸರ್, ಈಗ ಅದಕ್ಕೆ ನಮ್ಮ ಸೆಕ್ರೆಟರಿಗಳೇ ಮರ್ತುಬಿಟ್ರೆ ಇತ್ತೀಚೆಗೆ ಸರ್ ಒಂದು ತಿಂಗಳು, ಒಂದೊಂದೂವರೆ ತಿಂಗಳಾಗಿದೆ.
ಹ್ಮ್
ಇದ್ರ ಬಗ್ಗೆ ನಾವು ವಲಯ ಅರಣ್ಯಾಧಿಕಾರಿ, ನಮ್ಮ ಪಂಚಾಯತಿಯಿಂದ ವಲಯ ಅರಣ್ಯಾಧಿಕಾರಿಗೆ, ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಿಗೆ ಮತ್ತೆ ಅರಣ್ಯ ಸಚಿವರಿಗೆ ಲೆಟರ್ ಹಾಕಿದ್ವಿ.
ಹ್ಮ್ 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 ಹ್ಮ್
ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಕಾಡಾನೆ ಸಮಸ್ಯೆ ತುಂಬ ಜಾಸ್ತಿ ಆಗಿದೆ, ಇದನ್ನು ಸ್ಥಳಾಂತರ ಮಾಡುವಂಥ ಒಂದು ಪ್ರಯತ್ನ ಮಾಡಬೇಕು ಅಂತ. ಇದಕ್ಕೆ ನಮಗೆ ಪೂರಕವಾಗಿ ಒಂದು ನಾನು ಹೇಳ್ತಾ ಇರೋದು, ನಮ್ಮಲ್ಲಿ ಒಂದು ಕಂಪನಿ ತೋಟ ಇದೆ ಪಕ್ಕದಲ್ಲಿ, ಅದರ ಮಾಲೀಕರು ಚೇರ್ಮನ್ FA Adaravalli ಅಂತೇಳಿ ಒಂದು ಕಂಪ್ನಿ ಮಾಲೀಕರು, ಆ ಮಾಲೀಕರು ರಾಜ್ಯ ಮಟ್ಟದಲ್ಲಿ ಸ್ವಲ್ಪ ಪ್ರಭಾವಿ ಇದ್ದಾರೆ.
ಹ್ಮ್ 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 ಹ್ಮ್
ಅವರು ನಿಮ್ಮ ಪಂಚಾಯತಿಯಿಂದ ಜಸ್ಟ್ ಒಂದು ಮನವಿ DFO ಮತ್ತು RFಗಳಿಗೆ ಒಂದು ಪತ್ರ ಬರೀರಿ, ಅದನ್ನು ನಾನು ಮಿನಿಸ್ಟರ್ ಲೆವೆಲಲ್ಲಿ ಫಾಲೋ ಫಾಲೋಅಪ್ ಮಾಡಿ ಅದಕ್ಕೇನಾದ್ರು ಒಂದು ಪರಿಹಾರ ಕಂಡುಕೊಳ್ಳೋದಕ್ಕೆ ಒಂದು ಇದು ಮಾಡ್ತೀನಿ, ಪ್ರಯತ್ನ ಮಾಡ್ತೀನಿ ಅಂತ ಅವ್ರು ಸಹ ಖುದ್ದಾಗಿ ನಮ್ಗೆ ಹೇಳಿದ್ದಾರೆ. ಅವರ ಒಂದು ಇದ್ರ ಮೇಲೆ ನಾವು ಪಂಚಾಯತಿಯಿಂದ ವಲಯ ಅರಣ್ಯಾಧಿಕಾರಿ ಮತ್ತು ಉಪ ಸಂರಕ್ಷಣಾ ಅರಣ್ಯಾಧಿಕಾರಿಗಳು ಮತ್ತು ಅರಣ್ಯ ಸಚಿವರಿಗೆ ಸಮೇತ ಲೆಟರ್ ಬರೆದಿದ್ವಿ ಪಂಚಾಯತಿ ವತಿಯಿಂದ.
ನಿಜಕ್ಕೂ ಒಳ್ಳೆ ವಿಚಾರ ಸರ್.
ಹಾಂ,
ಯಾಕೆ ಅಂತಂದರೆ ಆಗಬೇಕಾಗಿದೆ ಅದು, ಅದಕ್ಕೆ ಸೊಲ್ಯೂಷನ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ ನನಗೆ.
ಅದು ಅವರು ಹೇಳಿದ್ದು ನಮಗೆ. ಅವ್ರು ತುಂಬ ಪ್ರಭಾವಿ ಇದ್ದಾರೆ, ಅವರ ತೋಟದ ಮಾಲೀಕರು ಅವರು.
ಹೌದು ಹೌದು ಹೌದು.
ನಾನು ವಿಧಾನಸೌಧದ ಮಟ್ಟದಲ್ಲಿ, ಸಚಿವರ ಮಟ್ಟದಲ್ಲಿ, ಕೇಂದ್ರ ಸರ್ಕಾರದ, ಇದು ಕೇಂದ್ರ ಸರ್ಕಾರದಿಂದ ಆಗದಂಥ ಕೆಲಸ, ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ನಾನು ನನ್ನ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೀನಿ, ನಿಮ್ಮ ಪಂಚಾಯತಿಯಿಂದ ಒಂದು ನೀವೇನು ಮಾಡಬೇಕು ಅದನ್ನು ಮಾಡಿ ಅಂತ ನಮಗೊಂದು ಹೇಳಿದರು. ಅವ್ರ ಪ್ರಕಾರ ನಾವು ಸಹ ಪದ ಮಾಡಿದ್ವಿ, ಪತ್ರ ಹಾಕಿದ್ವಿ.
ಎಸ್ ಆಫ್ ಕೋರ್ಸ್ ಸರ್. ಅಲ್ಲ, ಅದು ಏಕೆಂದರೆ ಸರ್, ಆ ಸರ್ಕಾರ ಹಣ ಕೊಡ್ತಾ ಇಲ್ಲ ಅಂತಲ್ಲ, ಪ್ರತಿ ಬಾರಿ ನೂರಾರು ಕೋಟಿ ಹಣ ಈ ಕಾರಣಕ್ಕೆ ಬಿಡುಗಡೆ ಆಗ್ತಾ ಇದೆ.
ಹೌದು,
ಹೌದು.
ಬಟ್ ಇದುವರೆಗೆ ಆ ಹಣದಲ್ಲಿ 10% ಕೂಡ ಖರ್ಚು ಮಾಡಲಿಲ್ಲ. ಅವ್ರು ಮಾಡೋದು ಯಾವುದು ಕಂದಕಗಳ ನಿರ್ಮಾಣ ಮಾಡ್ತಾರೆ, ಅದು ಅದರಿಂದ ಏನೂ ಪ್ರಯೋಜನ ಇಲ್ಲ. ಕಂದಕಗಳಿಂದ ಅವು ಹೇಗೆ ಬರಬೇಕು ಆನೆಗಳು ಅಷ್ಟೇ ಸುಲಭವಾಗಿ ಒಂದು ಸ್ವಲ್ಪ ದಿವಸ ನೋಡಿ ವಾಪಸ್ ಬರ್ತವೆ. ಅದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಅದನ್ನು ಅವರೇ ಕಂಡುಹಿಡಿಬೇಕಾಗ್ತದೆ ಸರ್. ನಂತರ ಇನ್ನೊಂದೇನೆಂದರೆ, ನಾವು ಮೊದಲೆಲ್ಲ ಹೇಗಿತ್ತು ಅಂತಂದರೆ, ಉತ್ತರ ಕರ್ನಾಟಕಕ್ಕೆ ಹೋದರೆ 1000 ಅಡಿಯಷ್ಟು ಬೋರ್ವೆಲ್ ಕೊರೆಸಬೇಕಿತ್ತು ಅಲ್ಲೆಲ್ಲ ಹೋದರೆ. ಬಟ್ ನಮ್ಮ ಹಾಸನ ಇರ್ಬೋದು ಅಥವಾ ಈ ಕೊಡಗು ಭಾಗ ಇರ್ಬೋದು, ಇಲ್ಲೆಲ್ಲ ಹೇಗೆ ಅಂದರೆ ಒಂದು 300-400 ಅಡಿಗೆ ನೀರು ಸಿಗ್ತಾ ಇತ್ತು ನಮಗೆ. ಈಗ ಸಂಪೂರ್ಣವಾಗಿ ಅಂತರ್ಜಲ ಬತ್ತೋ ಸ್ಥಿತಿಗೆ ಬಂದಿದೆ. ಇಲ್ಲೂ ಕೂಡ 1000 ಅಡಿಗೆ ಹೋಗ್ತಾ ಇದೆ ಇವಾಗ, 900 ಅಡಿ, 1000 ಅಡಿ, 1000 ಅಡಿ ತಲುಪ್ತಾ ಇದೆ. ಸೊ ಹಾಗಾಗಿ ಅಂತರ್ಜಲ ಸಂರಕ್ಷಣೆ ಮಾಡ್ತಕ್ಕಂಥದ್ದು ಡ್ಯೂಟೀಸ್ ಆಫ್ ಗ್ರಾಮ ಪಂಚಾಯತಿ, ಗ್ರಾಮ ಪಂಚಾಯತಿಯ ಕರ್ತವ್ಯ. ಅಂತರ್ಜಲ ಸಂರಕ್ಷಣೆ ಬಗ್ಗೆ ಮಾಹಿತಿ ಕೊಡೋದಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂತೆ ವಿಷಯಗಳನ್ನು ತಲುಪಿಸ್ತಕ್ಕಂಥದ್ದು, ಕೆರೆ ಹೂಳೆತ್ತು, ಇದೆಲ್ಲವೂ ನಿಮ್ಮ ಡ್ಯೂಟೀಸ್ ಆಗಿರುತ್ತೆ ಅಂತ ನಾನು ಭಾವಿಸ್ತೇನೆ. ಸೊ ಹಾಗಾಗಿ ಅಂತರ್ಜಲದ ಬಗ್ಗೆ ನಾವು ಮಾತನಾಡೋದಾದರೆ ಏನೆಲ್ಲ ಕ್ರಮ ಕೈಗೊಂಡಿದ್ದೀರಾ? ಅಥವಾ ಇಲ್ಲಿ ಮನೆ ಕಟ್ತಕ್ಕಂಥವ್ರಿಗೆ ನಾವು ಸುಲಭವಾಗಿ ಲೈಸೆನ್ಸ್ ಕೊಡ್ತೇವೆ, ಅವ್ರೇನು ಫೀಸ್ ಇದೆ ಅಥವಾ ನಿಮ್ದು ಏನಿದೆ ಅದು ಎಲ್ಲ ಮುಗಿದ ತಕ್ಷಣವೇ ಅವ್ರಿಗೊಂದು ಲೈಸೆನ್ಸ್ ಇಶ್ಯೂ ಮಾಡ್ತೇವೆ. ಆದರೆ ಯಾವತ್ತೂ ಕೂಡ ನೀವು ಹಾರ್ವೆಸ್ಟ್ ಮಾಡಿ ಅಂತ ಯಾರೂ ಹೇಳಲ್ಲ. ನೀರು ಹಾರ್ವೆಸ್ಟ್ ಮಾಡಪ್ಪ ಮನೆಯಲ್ಲಿ, ಅದರ ಅಗತ್ಯ ಇದೆ, ಇವತ್ತಿಲ್ಲ ಅಂದರೆ ನಾಳೆಗೆ ಅದು ಮರುಪೂರ್ಣ ಆಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಕೂಡ ನಾವು ಮಾತಾಡಲ್ಲ. ಆಗ ಈಗ ನೀವು ಅಧ್ಯಕ್ಷರಾದ ನಂತರ ಏನಾದರೂ ಅದ್ರ ಬಗ್ಗೆ ಅಥವಾ ನೀವು ಮೆಂಬರ್ ಆಗಿ ಬಂದ ನಂತರ, ನೀವು ಸೆಕ್ರೆಟರಿ ಆದ ನಂತರ ಏನಾದರೂ ಕ್ರಮ ಕೈಗೊಂಡಿದ್ದರೆ
ಈಗ ಏನಾಗಿದೆ ಅಂದರೆ, ನರೇಗಾ ಯೋಜನೆಯಲ್ಲಿ
ಹ್ಞೂ
ಈ ಮರುಪೂರಣ ಕಾಮಗಾರಿಗಳು ಅಂತೇಳಿ ತಗೊಳ್ತೀವಿ, ಅರಣ್ಯ ಇಲಾಖೆ ಸಂಬಂಧಪಟ್ಟ ಕಾಮಗಾರಿಗಳು ತಗೊಳ್ತೀವಿ.
ಹ್ಞೂ
ಆಮೇಲೆ ಭೂಮಿಲಿ ಅವ್ರ ಭೂಮಿಲಿ ಅಡ್ಡಲಾಗಿ ಇಳಿಜಾರ್ಲ ಅಡ್ಡಲಾಗಿ ಬದು ನಿರ್ಮಾಣ ತಗೊಳ್ತೀವಿ.
ಹ್ಞೂ
ಅದರಿಂದ ಬದು ಕಟ್ಟೋದ್ರಿಂದ ಸಂರಕ್ಷಣೆ ಆಗುತ್ತೆ ನೀರು.
ಹ್ಞೂ ಹೌದು.
ಇಂಗು ಗುಂಡಿಗಳು ಮಾಡ್ತಾರೆ,
ಆಮೇಲೆ ಇಂಗು ಗುಂಡಿಗಳು ಮಾಡ್ತೀವಿ.
ಇಂಗುಗುಂಡಿ.
ಹಾಂ
ಅವರು ಬಂದಂಥ ನೀರನ್ನು ಶೇಖರಣೆ ಮಾಡಿ ಅದನ್ನು ಅವರು ಬೆಳೆಗೆ ಉಪಯೋಗಿಸ್ಕೊಳ್ಳೋದು, ಅದು ಒಂದು ರೀತಿ ನೀರು ಸಂರಕ್ಷಣೆ ಮಾಡ್ದಂಗೆ ಆಗುತ್ತೆ.
ಹ್ಞೂ ಹ್ಞೂ
ಆ ಥರದ ಕಾಮಗಳು. ಆಮೇಲೆ ಈ ಕೊಳವೆ ಬಾವಿ ಸುತ್ತ ಇಂಗು ಗುಂಡಿ ಮಾಡ್ತೀವಿ, ರೀಚಾರ್ಜ್ ಪಿಟ್, ಅಂತರ್ಜಲ
ಹಾಂ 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 ಹಾಂ. ಇದು ಒಳ್ಳೆ ವಿಚಾರ ಸರ್, ನಿಜವಾಗ್ಲೂ ಒಳ್ಳೆ ವಿಚಾರ ಹೌದು.
ಅಂತರ್ಜಲ ಜಾಸ್ತಿ ಆಗುತ್ತೆ.
ಅಂತರ್ಜಲ.
ಆಗುತ್ತೆ, ಅದನ್ನು ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ
ಸೊ ಆಮೇಲೆ ಕೆರೆಗಳಲ್ಲಿ ಹೂಳು ತೆಗಿತಾಯಿದ್ವಿ, ಅದರಲ್ಲಿ ನೀರು ಶೇಖರಣೆ ಆಗುತ್ತೆ.
ಹ್ಞೂ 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 ಹ್ಞೂ.
ಸುಮ್ಮನೆ ಈಗ ತುಂಬಿದ ಮೇಲೆ ಅದೇನಾಗುತ್ತೆ, ಹರಿದು ಹೋಗುತ್ತೆ. ಹೆಚ್ಚು ನೀರು ಶೇಖರಣೆ ಆಗಂಗೆ ಹೂಳು ತೆಗಿಯೋದು ಕಾಮಗಾರಿ ಆ ಥರದ್ದು ಮಾಡ್ತೀವಿ.
ಹೌದು ಹೌದು ಹೌದು. ಹ್ಞೂ ಹ್ಞೂ ಹ್ಞೂ. ನಿಜ ಒಳ್ಳೆ ವಿಚಾರ ಸರ್.
ಆಮೇಲೆ ಈಸಿಯಾಗಿ ನೀರು ಕೆರೆಗಳಿಗೆ ಹೋಗೋಕ್ಕೆ ಕಾಲುವೆಗಳು ಮಾಡಿಸ್ತೀವಿ, ನೀರುಗಾಲುವೆ ಅಂತ ಅದು ಮಾಡಿಸ್ತೀವಿ.
ಹ್ಞೂ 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 ಹೌದು.
ಇದರಿಂದ ಏನಾಗುತ್ತೆ ಅಂದರೆ ಅಂತರ್ಜಲ ವೃದ್ಧಿ ಆಗುತ್ತೆ. ಕೆರೆ ಕಟ್ಟೆಗಳಲ್ಲಿ ನೀರಿದ್ದರೆ ಬೋರ್ವೆಲ್ಗಳು ರೀಚಾರ್ಜ್ ಆಗುತ್ತೆ.
ಎಸ್ ಸರ್. ಹೌದು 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 ಹೌದು.
ಅದು ಒಂದು ರೀತಿ. ಈಗ
ಒಳ್ಳೆಯ ಯೋಜನೆ ಸರ್. ಅಲ್ಲ, ಆ್ಯಕ್ಚುಲಿ ಆಗಬೇಕಾದ ಕೆಲಸಗಳಿವು ನಿಜವಾಗಲೂ ಸರ್. ನಂತರ ಇನ್ನೊಂದೇನಂತಂದರೆ ಉದ್ಯೋಗ ಖಾತ್ರಿ ಬಗ್ಗೆ ಮಾತನಾಡೋದಾದರೆ, ಯಾಕೆಂತಂದರೆ ನಮ್ಮ ಸರ್ಕಾರದಲ್ಲಿ ಬೇರೆ ಬೇರೆ ಅನುದಾನ ಬರ್ತಕ್ಕಂಥದ್ದು ಕಡಿಮೆ. ಸದ್ಯಕ್ಕೆ ಉದ್ಯೋಗ ಖಾತ್ರಿ ಬಂದ ನಂತರ ಗ್ರಾಮ ಪಂಚಾಯತಿಗಳಿಗೆ ರೆಕ್ಕೆ ಪುಕ್ಕ ಬಂದಿತ್ತು. ಕಾರಣ ಏನಂದರೆ ಎಲ್ಲಾದರೂ ಸ್ವಲ್ಪ ಕೆಲಸ ಮಾಡ್ಬೋದು, ಸ್ವಲ್ಪ ಹಣ ಬರ್ತದೆ, ಅದನ್ನು ನಾವು ತಗೊಂಡು ನಾವು ಸ್ವಲ್ಪ ವರ್ಕ್ ಮಾಡ್ಬೋದು ಅಂತ. ಇತ್ತೀಚೆಗೆ ಉದ್ಯೋಗ ಖಾತ್ರಿ ಯೋಜನೆ ಮತ್ತು ನೀವು ಬಂದ ನಂತರ ಏನೆಲ್ಲ ಕೆಲಸಗಳಾಗಿದೆ ಉದ್ಯೋಗ ಖಾತ್ರಿಯಲ್ಲಿ, ಏನೆಲ್ಲ ನಿಯಮಗಳಿದೆ ಹೇಳ್ಬೋದಾ?
ನಮ್ಮ ವ್ಯಾಪ್ತಿಲಿ ಈ ವರ್ಷದಲ್ಲಿ ಸುಮಾರು 11,500 ಮಾನವ ದಿನಗಳು ಸೃಜನೆ ಆಗಿದೆ.
ಹ್ಞೂ ಹ್ಞೂ
ಇದು ಉದ್ಯೋಗ ಖಾತ್ರಿಯಿಂದನೇ. ಎಲ್ಲ ಒಟ್ಟಾರೆ ಅರಣ್ಯ ಇಲಾಖೆ ಇರ್ಬೋದು, ಸಾಮಾನ್ಯ ಕಾಮಗಾರಿಗಳು, ರಸ್ತೆ ಎಲ್ಲವೂ ಸೇರಿಬಿಟ್ಟು ಇಂಡಿವಿಜುವಲ್ ಕಾಮಗಾರಿಗಳು ಎಲ್ಲ ಸೇರಿ ಅಷ್ಟು ಮಾನವ ಸೃಜನೆ ಆಗಿದೆ.
ಹ್ಞೂ
ಅದರಲ್ಲಿ ಈಗ ಏನಾಗುತ್ತೆ ಅಂದರೆ ಹಣ ಸ್ವಲ್ಪ ವೇರಿಯೇಷನ್ ಆಗ್ತಾಯಿದೆ ಅಷ್ಟೇ. ಕೂಲಿ ಕಾರ್ಮಿಕರಿಗೆ ದುಡ್ಡು ಬರೋದು ಸ್ವಲ್ಪ ಲೇಟ್ ಆಗ್ತಾಯಿದೆ.
ಕೆಲಸಗಳಾಗಿದೆ, ಕೆಲಸ ಮಾಡ್ತಿದ್ದಾರೆ.
ಆದರೂ ಪರವಾಗಿಲ್ಲ, ಮಾಡ್ತಾಯಿದ್ದಾರೆ ಜನ, ಕೆಲಸ ಮಾಡ್ತಾಯಿದ್ದಾರೆ.
ಕೆಲಸ ಮಾಡ್ತಾರೆ.
ಏನೆಲ್ಲ ಆಗಿದೆ ಸರ್ ಅದಕ್ಕೆ ಸಂಬಂಧಪಟ್ಟ?
ಸರ್, ತಮ್ಮ ಮೂಲಕ ಒಂಚೂರು ತಮ್ಮ ಮೂಲಕ ನಾನು ಸರ್ಕಾರಕ್ಕೊಂದು, ಈ ತಮ್ಮ ಚಾನಲ್ ಮೂಲಕ ಸರ್ಕಾರಕ್ಕೆ ಉದ್ಯೋಗ ಖಾತ್ರಿ ಬಗ್ಗೆ ಸರ್ಕಾರಕ್ಕೊಂದು ಮನವಿ ಮಾಡ್ಕೊಳ್ಳೋದೇನು ಅಂತಂದರೆ, ಅದೇ ಉದ್ಯೋಗ ಖಾತ್ರಿನಲ್ಲಿ ನಮಗೆ ಮಾನವ ನಿರ್ಮಿತ ಮತ್ತು ಇದು ಮೆಟೀರಿಯಲ್ಸ್ ಅಂತ ಇದು ಮಾಡ್ತಾ ಇದ್ದಾರೆ.
ಹೇಳಿ. ಹೌದು ಹೌದು,
ಅದನ್ನು ನಮಗೆ ಸ್ವಲ್ಪ ಮೆಟೀರಿಯಲ್ಸ್ಗೆ ಅಮೌಂಟನ್ನು ಜಾಸ್ತಿ ಮಾಡಿಕೊಟ್ರೆ ಸ್ವಲ್ಪ ಕೆಲಸ ಉದ್ಯೋಗ ನಮ್ಮ ವಿಶೇಷವಾಗಿ ಮಲೆನಾಡು ಭಾಗದಲ್ಲಿ
ಕರೆಕ್ಟ್.
ಇನ್ನೂ ಪರಿಣಾಮಕಾರಿ ಮಾಡ್ಬೋದು
ಮಾನವ ನಿರ್ಮಿತಕ್ಕೆ ನಮ್ಗೆ ಇಲ್ಲಿ ಅಷ್ಟು ಜಾಸ್ತಿ ಇದು ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಉಪಕರಣಗಳನ್ನ, ಯಂತ್ರೋಪಕರಣಗಳನ್ನ ಬಳಸೋದಕ್ಕೆ ಒಂಚೂರು ಹೆಚ್ಚಿಗೆ ಅವಕಾಶ ಮಾಡಿಕೊಟ್ರೆ ಹೆಚ್ಚಿಗೆ ಅಭಿವೃದ್ಧಿನ ಮಾಡ್ಬೋದು ಅನ್ನೋದು ತಮ್ಮ ಮೂಲಕ ನಾನು ಸರ್ಕಾರಕ್ಕೆ ಮಾಡ್ಕೊಳ್ತಿರ್ತಕ್ಕಂಥ ಮನವಿ ಸರ್ ಇದು.
ಬಳಸೋದಕ್ಕೆ.
ಎಸ್ ಸರ್, ನಿಜವಾಗ್ಲೂ ಒಂದು ಒಳ್ಳೆ ವಿಚಾರ ಸರ್.
ಹೌದು.
ಏಕೆಂದರೆ ನಮ್ಮ ಮಲೆನಾಡು ಭಾಗದಲ್ಲಿ ಮತ್ತು ಕರಾವಳಿ ಭಾಗದಲ್ಲಿ ದೊಡ್ಡ ಸಮಸ್ಯೆ, ಗುಡ್ಡಗಳಿರುತ್ತೆ ಅಲ್ಲಿ. ಆಮೇಲೆ ಜೊತೆ ಕೂಲಿ ಪ್ರಮಾಣ ಕೂಡ ಹೆಚ್ಚು ಕಮ್ಮಿ ಇದೆ. ಏಕೆಂದರೆ ನಾವು ಬೇರೆ ಪ್ರದೇಶಕ್ಕೆ ಹೋದಾಗ, ಉತ್ತರ ಕರ್ನಾಟಕಕ್ಕೆಲ್ಲ ಹೋದಾಗ ಕೂಲಿ ಪ್ರಮಾಣ 300 ರೂಪಾಯಿಗೂ ಬರ್ತಾರೆ.
ಸರ್ಕಾರ ಕೊಡ್ತಿರ್ತಕ್ಕಂಥ ವೇತನ, ಕೂಲಿ ವೇತನಕ್ಕೆ ನಮ್ಮ ಮಲೆನಾಡು ಭಾಗದಲ್ಲಿ ಜನ ಕಾರ್ಮಿಕರು ಸಿಗೋದೇ ಇಲ್ಲ.
ಸಾಧ್ಯನೇ ಇಲ್ಲ ಸರ್. ಹೌದು, ಇದು ಸತ್ಯ.
ಹೌದು ಹೌದು.
ಹೌದು ಹೌದು ಹೌದು, ಇದು ನಿಜವಾದ. ಯಾಕೆಂತಂದರೆ ಇಲ್ಲಿ ಕಡಿಮೆ ಅಂತ ಅಂದರೆ 700ರಿಂದ 1000 ರೂಪಾಯಿವರೆಗೂ ಕೂಲಿ ಇದೆ.
ಕೂಲಿ
ಹಾಗಾಗಿ ಹೌದು,
ಕನಿಷ್ಠ ಅಂತ ಅಂದ್ರೆ 500 ರೂಪಾಯಿ ಸರ್. 500 ರೂಪಾಯಿಂದ ಕಮ್ಮಿ ಯಾವುದೇ ಕಾರ್ಮಿಕ ಬರಲ್ಲ
500 ರೂಪಾಯಿ
ಬರಲ್ಲ.
ನಮ್ಮ ಭಾಗದಲ್ಲಿ.
ಹಾಗಾಗಿ ಅದು ಹೌದು, ನಾವು ಒಂದು ಅವೈಜ್ಞಾನಿಕವಾದಂಥ ಕೂಲಿ ಅಂತ ಹೇಳ್ಬೋದು ಅದನ್ನು ನಮ್ಮ ಭಾಗಕ್ಕೆ.
ಹೌದು.
ಬಟ್ ಬೇರೆ ಭಾಗಕ್ಕೆ I don't know, ಬೇರೆ ಆಗ್ಬೋದೋ ಏನೋ ಗೊತ್ತಿಲ್ಲ.
ಅಲ್ಲ, ಬೇರೆ ಭಾಗಕ್ಕೆ ಆಗುತ್ತೆ. ಹೌದು ಹೌದು, ಅದಕ್ಕೆ ಅದ್ರದ್ದು ಅದು ಹೌದು ಹೌದು.
ಹೌದು ಸರ್. ನಂತರ ಇನ್ನೊಂದೇನಂತಂದರೆ ನಾವು ರಸ್ತೆಗಳ ನಿರ್ಮಾಣವನ್ನು ಮಾಡಲೇಬೇಕಾಗ್ತದೆ. ಯಾಕೆಂದ್ರೆ ಇಲ್ಲೇ ಅಡ್ಡಿ ಇಲ್ಲ. ಈಗ ಒಂದು ಊರಿದೆಯಪ್ಪ, ಊರಿಗೆ ನಾನು ರಸ್ತೆ ಮಾಡ್ತೀನಿ, ಅದು ಖಂಡಿತ ನೀವು ಮಾಡಲಿಲ್ಲ ಅಂದರೆ ZP ಅವ್ರು ಮಾಡ್ತಾರೆ, ಇನ್ನು ಬೇರೆ ಯಾವುದೋ ಒಂದು ಇದ್ರವ್ರು ಬಂದು ಮಾಡಿ ಹೋಗ್ತಾರೆ. ಇಲ್ಲಿ ರಸ್ತೆ ಗತಿ ಎಲ್ಲಿರುತ್ತೆ ಅಂದರೆ ಎಲ್ಲೋ ಒಂದು ಗುಡ್ಡದಲ್ಲಿ ಒಂದು ಮನೆ ಇರುತ್ತೆ, ಅಥವಾ ಗುಡ್ಡ ಸೈಡ್ ಎಲ್ಲೋ ಮನೆ ಮಾಡ್ಕೊಂಡಿರ್ತಾರೆ. ಅವ್ರಿಗೆ ತಿರ್ಗಾಡ್ಲಿಕ್ಕೆ ರಸ್ತೆ ಇಲ್ಲ, ಒಂದು ಬೈಕ್ ಹೋಗ್ಲಿಕ್ಕೆ ರಸ್ತೆ ಇಲ್ಲ, ಅಂಥವ್ರಿಗೆಲ್ಲ ರಸ್ತೆ ಮಾಡಬೇಕಾದ ಆಗಿರ್ತದೆ. ಸೊ ಅಂಥ ಯಾವ್ದಾದ್ರು ರಸ್ತೆ ಮಾಡಿದ್ದೀರಾ? ಅಂಥ ರಸ್ತೆ ಯೋಜನೆಗಳೇನಾದ್ರು ಇದೆಯಾ ನಿಮ್ಮಲ್ಲಿ, ಹೇಳ್ಬೋದಾ?
ಅದೇ ನರೇಗಾ ಯೋಜನೆಯಲ್ಲಿ ತುಂಬ ರಸ್ತೆಗಳು ಮಾಡಿದ್ವಿ ಆ ಥರದ್ದು.
ಇದೆ.
ಯಾವ್ಯಾವ ಒಂದು ಸ್ವಲ್ಪ ಪಟ್ಟಿ ಕೊಡ್ಬೋದು ಏನು ಅಂತ ಹೇಳೋಕ್ಕೆ ಬಾಯಲ್ಲಿ?
ನಾವು ವಡೂರು ಗ್ರಾಮದಲ್ಲಿ ಎರಡು ರಸ್ತೆಗಳು ಮಾಡಿದ್ವಿ.
ಹ್ಞೂ
ಹೆಗ್ಗೋವೆ
ಹೆಗ್ಗೋವೆ ಗ್ರಾಮದಲ್ಲಿ 2 ರಸ್ತೆಗಳು ಮಾಡಿದ್ವಿ.
ಹ್ಞೂ
ಜಮ್ನಳ್ಳಿ ಭಾಗ, ಎಲ್ಲ ಭಾಗದಲ್ಲಿ ನಮ್ಮ ಎಲ್ಲ 11 ಜನ ಸದಸ್ಯರುಗಳಿದ್ದಾರೆ.
ಎಲ್ಲದರಲ್ಲೂ ಮಾಡಿದೆ.
11 ಜನ ಸದಸ್ಯರುಗಳ ಭಾಗ ಕ್ಷೇತ್ರಗಳಲ್ಲೂ ನರೇಗಾದಿಂದ ರಸ್ತೆಗಳನ್ನ ನಾವು ಹೊಸ ರಸ್ತೆಗಳನ್ನ ನಿರ್ಮಾಣ ಮಾಡಿದ್ವಿ, ನಾವು ಮಾಡೋಂಥ ಕೆಲಸ ಮಾಡಿದ್ವಿ.
ಭಾಗದಲ್ಲೂ ಮಾಡಿದ್ದಾರೆ ಕೆಲಸ.
ಹ್ಞೂ ಹ್ಞೂ ಸರ್, ನಂತರ ಇನ್ನೊಂದೇನಂತಂದರೆ ನಾವು ಸಾಮಾನ್ಯವಾಗಿ ಅಂಗನವಾಡಿಗಳು ಏನಾದ್ರು ಉಳಿತಾ ಸರ್ಕಾರದಲ್ಲಿ ಉಳಿದಿದೆ ಒಂದು ಒಳ್ಳೆಯ ಶಾಲೆಗಳು ಅಂದರೆ ಅಂಗನವಾಡಿ ಮಾತ್ರ ಈಗ. ಯಾಕೆಂದರೆ ಈಗ ಆಲ್ರೆಡಿ ಹಳ್ಳಿಗಳಿದ್ದ ಶಾಲೆಗಳು ಕೂಡ ಮುಚ್ಚೋಯ್ತಾ ಇದ್ದಾವೆ, ಎಲ್ಲರೂ ನಗರಕ್ಕೆ ತಗೊಂಡು ಶಾಲೆಗೆ ಖಾಸಗಿ ಶಾಲೆಗೆ ಸೇರಿಸ್ತಿದ್ದಾರೆ. ಈ ಅಂಗನವಾಡಿಗಳು ಉಳಿಸ್ತಕ್ಕಂಥದ್ದು ನಮ್ಮ ಕರ್ತವ್ಯ ಕೂಡ, ಆದರೆ ಗ್ರಾಮ ಪಂಚಾಯತಿ ಕೂಡ ಒಂದು ಇದಿರ್ತದೆ, ಪಾಲಿರ್ತದೆ. ಸೊ ಅಂಗನವಾಡಿಗಳ ನಿರ್ವಹಣೆ ಬಗ್ಗೆ ನಾವು ಮಾತನಾಡೋದಾದರೆ ನೀವು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ, ಸರ್ ಸೆಕ್ರೆಟರಿಯಾಗಿ ನೀವು ಏನು ಹೇಳ್ಬೋದು, ಏನು ಹೇಳ್ತೀರಾ, ಹೇಗೆ ಮಾಡಿದ್ದೀರಾ, ಏನೆಲ್ಲ ಕೆಲಸ ಮಾಡಿದ್ದೀರಾ ನಿಮ್ಮ ಅಂಗನವಾಡಿಗಳಿಗೆ? ಅದರಲ್ಲಿ ನೀರಿನ ವ್ಯವಸ್ಥೆ ಇರ್ಬೋದು, ಕಾಂಪೌಂಡ್ ವ್ಯವಸ್ಥೆ ಇರ್ಬೋದು, ಅಥವಾ ಕೈ ತೋಟ ಇರ್ಬೋದು, ಗಾರ್ಡನ್ ಇರ್ಬೋದು, ಏನು ಮಾಡಿದ್ದೀರಾ ಹೇಳ್ಬೋದಾ?
ಸ್ವಚ್ಛತೆ ಎಲ್ಲ ಮಾಡಿಸಿ
ಸ್ವಚ್ಛತೆ ಎಲ್ಲ ಮಾಡಿಸಿದ್ದೀವಿ.
ಹ್ಞೂ
ಮತ್ತು ಅಲ್ಲಿ ರೂಮ್ಗಳು, ಟಾಯ್ಲೆಟ್ ರೂಮ್ ಅದೆಲ್ಲ ರೆಡಿ ಮಾಡಿಸ್ಕೊಟ್ಟಿದ್ದೀವಿ. ತುಂಬ ಚೆನ್ನಾಗೆಲ್ಲ ಅಂಗನವಾಡಿಗೆ ಏನು ಬೇಕೋ ಅದು ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಅಂಗನವಾಡಿಯ ಸುತ್ತಮುತ್ತ ಸ್ವಚ್ಛತೆ ಕಾರ್ಯಕ್ರಮ ಏನಿದೆ ಅದು ಅಲ್ಲಿ ಎಲ್ಲವನ್ನು ನಾವು ಪಂಚಾಯತಿಯಿಂದಲೇ ಮಾಡ್ತಾಯಿದ್ವಿ.
ಸ್ವಚ್ಛತೆ ಕಾರ್ಯಕ್ರಮ ಎಲ್ಲ
ಹ್ಞೂ ಹ್ಞೂ ಹ್ಞೂ
ಅವರು ಆ್ಯಕ್ಚುಲಿ ಶಿಶು ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಬರೋದು ವ್ಯಾಪ್ತಿ ಒಳಗಡೆ ಬರುತ್ತದು.
ಹ್ಞೂ
ಆದರೂ ಅವರು ಅದರ ಒಂದು ಅಂಗನವಾಡಿಯ ಒಂದು ಬಿಲ್ಡಿಂಗ್ ಏನಿರುತ್ತೆ ಅದು ಸುತ್ತಮುತ್ತದ ಸ್ವಚ್ಛತೆ ಕಾರ್ಯಕ್ರಮ ಇರ್ಬೋದು, ಒಂದು ನೀರಿನ ವ್ಯವಸ್ಥೆ ಇರ್ಬೋದು, ಎಲ್ಲನೂ ನಾವು ನಮ್ಮ ಪಂಚಾಯತಿ ವ್ಯಾಪ್ತಿಯಿಂದಲೇ ಅದನ್ನು ಮಾಡಿಕೊಡ್ತಾ ಇದ್ದೀವಿ.
ಪಂಚಾಯತಿಯಿಂದನೇ ಮಾಡಿಕೊಡ್ತಾ ಇದ್ದೀರಾ ಎಲ್ಲವನ್ನೂ?
ಆಮೇಲೆ ನಮ್ಮ ಹಳ್ಳಿಗಳಿಗೆ ಭೇಟಿ ಕೊಟ್ಟಾಗ ಅಧ್ಯಕ್ಷರು ಅಂಗನವಾಡಿಗೆ ಫಸ್ಟು ಹೋಗ್ತಾ ಇರ್ತಾರೆ.
ಹಾಂ ಹಾಂ ಹಾಂ
ಅಲ್ಲಿ ಶುಚಿತ್ವದ ಬಗ್ಗೆ, ಮಕ್ಕಳು ಸ್ಟ್ರೆಂತ್ ಬಗ್ಗೆ ಅದನ್ನೆಲ್ಲ ತಿಳ್ಕೊಳ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಳ್ಳಿಗಳಿಗೆ ಭೇಟಿ ಕೊಟ್ಟಾಗ ಕಾಮಗಾರಿಗಳು ವೀಕ್ಷಣೆಗೆ ಹೋಗ್ತಾರಲ್ಲ, ಆ ಸಂದರ್ಭದಲ್ಲಿ ಹೋಗ್ತಾರೆ,
ಎಸ್ ಎಸ್ ಹ್ಞೂ ಹ್ಞೂ ಅಂಗನವಾಡಿ ಭೇಟಿ ಕೊಡ್ತಾರೆ.
ಅಂಗನವಾಡಿ
ಈಗ ಆಗಬೇಕಾದ್ದೇ ಅದು ಸರ್ ಈಗ.
ಭೇಟಿ ಕೊಡ್ತಾರೆ. ಶಾಲೆಗಳಿಗೆ ಭೇಟಿ ಕೊಡ್ತಾರೆ.
ಹೌದು, ಹಾಂ ಶಾಲೆ.
ಶಾಲೆಗಳಿಗೆಲ್ಲ ಹೋಗ್ತೀವಿ, ಅಲ್ಲೆಲ್ಲ ಸ್ವಚ್ಛತೆ ಎಲ್ಲ ಮಾಡ್ಕೊಳ್ಳಿ ಅಂತೆಲ್ಲ ಹೇಳಿ ನಾವು ಮಾಡಿಕೊಟ್ಟಿದ್ದೀವಿ ಇಲ್ಲಿ ಪಂಚಾಯ್ತಿಯಿಂದನೂ.
ಹಾಂ ಮೇಡಮ್, ಇಲ್ಲಿ ಕುಡಿಯುವ ನೀರು ಏನಂದರೆ ಅಂಗನವಾಡಿಗಳಿಗೆ, ಶಾಲೆಗಳಿಗೆ ಅತ್ಯಂತ ದೊಡ್ಡ ಸಮಸ್ಯೆ ಅಂದರೆ ಕುಡಿಯೋ ನೀರು ಮತ್ತು ಶೌಚಾಲಯ. ನಮ್ಮ ಸರ್ಕಾರಿ ಶಾಲೆ ಅಂತಂದರೆ ಶೌಚಾಲಯಗಳು ಇಲ್ಲದೆ ಇರ್ತಕ್ಕಂಥ ಶಾಲೆಗಳು. ಮಕ್ಕಳು ಬೆಳಗ್ಗೆ ಸಂಜೆವರೆಗೂ ಬೇಕಾದ್ರೆ ಮೂತ್ರ ಬಂದರೂ ಕೂಡ ಕಟ್ಕೊಂಡು ಕುತ್ಕೋಬೇಕು ಹೊರತು ಅಥವಾ ಬೀದಿಗೆಲ್ಲಾದರೂ ಹೋಗ್ಬೇಕು ಹೊರತು ಬೈಲಲ್ಲಿ ಶೌಚಾಲಯಗಳು ಇರಲ್ಲ. ಸೊ ನಿಮ್ಮ ವ್ಯಾಪ್ತಿಯಲ್ಲಿ ಆ ವಿಚಾರವಾಗಿ ನಾವು ಮಾತನಾಡೋದಾದ್ರೆ ಹೇಗೆ ಸರ್?
ಎಲ್ಲ ಗ್ರಾಮದಲ್ಲೂ ಶೌಚಾಲಯಗಳಿದೆ
ಶೌಚಾಲಯ ಇದೆ.
ಶಾಲೆಗಳಲ್ಲಿ
ಬಯಲು
ಶಾಲೆಗಳಲ್ಲಿ.
ಶಾಲೆಗಳಲ್ಲೆಲ್ಲ ಹೊಸದಾಗೆಲ್ಲ ಶೌಚಾಲಯ ಕೊಟ್ಟಿದ್ದೀವಿ ಇವಾಗ.
ಮುಕ್ತ ಪಂಚಾಯತಿ ಅಂತ ಹೇಳ್ಬೋದು. 100ಕ್ಕೆ 100% ಬಯಲು ಮುಕ್ತ
ಈಗ ಮಕ್ಕಳು ಸ್ಟ್ರೆಂತ್ ಇರೋ ಕಡೆ ಹೆಚ್ಚುವರಿ ಶೌಚಾಲಯಗಳು ಈಗ ಕೊಟ್ಟಿದ್ದೀವಿ.
ಈಗ ಕೊಟ್ಟಿದ್ದೀರಾ?
ಈಗ ನಮ್ಮಲ್ಲಿ ಒಂದು ಇದೇ ಒಂದು ಹೆಡ್ ಕ್ವಾರ್ಟ್ರಲ್ಲೇ ಒಂದು 5,25,000 ರೂಪಾಯಿ ಒಂದು ಶೌಚಾಲಯ ಮಂಜೂರಾಗಿದೆ.
ಈಗ ಒಂದು 5 ಲಕ್ಷ ರೂಪಾಯಿದಾಗಿದೆ.
ಹಾಂ
ಇದೇ ಆದರವಳ್ಳಿ
ಕಟ್ಕೊಳ್ಳೋದಕ್ಕೆ ಟೆಂಡರ್ ಪ್ರೊಸೆಸ್ ನಡೀತಾ ಇದೆ.
ಹಾಂ
ಪ್ರಾಥಮಿಕ ಶಾಲೆ ಅಂತ ಇದೆ ನಮ್ಮ ಇದೇ
ಹಾಂ ಹಾಂ
ಇಲ್ಲೇ
ಊರಿನ ಶಾಲೆ.
ಶಾಲೆಗೆ ಮಂಜೂರಾಗಿದೆ.
ಹಾಂ ಹಾಂ ಮಂಜೂರಾಗಿದೆ.
ಹೊಸ್ದಾಗಿ ಈಗ ಮತ್ತೆ ಇದಾಗಿದೆ, ಮಂಜೂರಾಗಿದೆ.
ಹ್ಞೂ ಖಂಡಿತ. ಯಾಕೆಂತಂದರೆ ಸರ್ಕಾರಿ ಶಾಲೆಗಳು ಅಂತಂದರೆ ಸವಲತ್ತಿಲ್ಲದೆ ಇರ್ತಕ್ಕಂಥದ್ದು ಅನ್ನೋ ಸ್ಥಿತಿಗೆ ಬಂದು ಹೋಗಿದೆ ಈಗ. ಹಾಗಾಗಿ ಖಾಸಗಿಯವರಿಗೆ ಮಕ್ಕಳನ್ನ ಅಟ್ರಾಕ್ಟ್ ಮಾಡಲಿಕ್ಕೆ ಪೇರೆಂಟ್ಸ್ ಮಾಡ್ತಾರೆ ಈಸಿ ಆಗಿದೆ.
ಪ್ರೌಢಶಾಲೆಗೂ ಸಹ ಈಗ ಆಲ್ರೆಡಿ ಈಗಾಗಲೇ ಒಂದು ಶೌಚಾಲಯ ಕೊಟ್ಟು ಎಷ್ಟು ಅನುದಾನ ಸರ್ ಅದು?
ಅದು ಒಂದು
ಅದು 3 ಲಕ್ಷ
3 ಲಕ್ಷ. 3 ಲಕ್ಷದ ಈಗ ಆಗ ಅದು ಮುಕ್ತಾಯ ಆಗಿದೆ.
3 ಲಕ್ಷ.
ಅದು ಹೆಚ್ಚುವರಿ
ಹ್ಞೂ
ಈಗ ಹೆಚ್ಚುವರಿ ಶೌಚಾಲಯ ಒಂದು ಮಾಡಿಕೊಟ್ಟಿದ್ದೀವಿ ನಾವು ಪಂಚಾಯತಿಯಿಂದ.
ಮಕ್ಕಳು ಸ್ಟ್ರೆಂತ್ ಇರೋದ್ರಿಂದ ಹೆಚ್ಚುವರಿಯಾಗಿ ಒಂದು ಶೌಚಾಲಯ ಅದು ರೆಡಿ ಆಯಿತು.
ಹ್ಞೂ ಹ್ಞೂ ಹ್ಞೂ
ಈಗ ಇಲ್ಲಿ ಪ್ರಾಥಮಿಕ ಶಾಲೆಗೆ ಒಂದು 5,25,000ದ್ದು ಈಗ ಹೊಸದಾಗಿ ಕೊಟ್ಟಿದ್ದೀವಿ,
5,25,000 ರೂಪಾಯಿಗೆ ಮಂಜೂರಾಯಿತು.
ಶೌಚಾಲಯ
ಮಂಜೂರಾಗಿದೆ.
ಹ್ಞೂ
ಟೆಂಡರ್ ಪ್ರೋಸೆಸ್ ನಡೀತಾ ಇದೆ.
ಇನ್ನೇನು ಈ ವಾರದಲ್ಲಿ ಕೆಲಸನೂ ಸಹ ಪ್ರಾರಂಭ ಮಾಡ್ತಾರೆ.
ಹಾಂ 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 ಸರ್, ಟೋಟಲ್ ನಿಮ್ಮ ಬಜೆಟ್ ಬಗ್ಗೆ ನಾವು ಮಾತನಾಡೋದಾದರೆ, ವಾರ್ಷಿಕ ಬಜೆಟ್ ಬಗ್ಗೆ ಮಾತನಾಡೋದಾದ್ರೆ ಗ್ರಾಮ ಪಂಚಾಯತಿ ಹೇಗೆ, ಎಷ್ಟು, ಏನು ಹೇಳ್ಬೋದಾ?
ಬಡ್ಜೆಟು ಅದು PDO ಹತ್ರ ಇತ್ತು, ಒಂದು ನಿಮಿಷ.
ಅಂದಾಜು ಗೊತ್ತಿಲ್ವಾ?
ಅಂದಾಜು 1 ಕೋಟಿ ಬರುತ್ತೆ ಎಲ್ಲ.
1 ಕೋಟಿ ಬಜೆಟ್ ಹಾಕ್ತೀರಾ ಟೋಟಲ್.
ಹಾಂ
ಅಂದಾಜು ಮುಗಿಯುವಾಗ ಕೆಲಸ ಯಾವ ಮಟ್ಟಿಗೆ ಆಗಿರುತ್ತೆ ಸರ್? ಅಷ್ಟು ಆಗಿರುತ್ತಾ? ಬಜೆಟಲ್ಲಿ ಮಾಡಿದ್ದೆಲ್ಲ ಅನೌನ್ಸ್ ಮಾಡಿದ್ದೆಲ್ಲ ಆಗಿರುತ್ತಾ ಅಥವಾ
ಅನುದಾನ ಬಂದಾಗ ಬಂದಾಗ ಕೆಲಸ ಮಾಡ್ತೀವಿ.
ಕೆಲಸ ಮಾಡ್ತಾ ಹೋಗ್ತೀರಾ ಒಟ್ಟಾರೆ?
ಕೆಲಸಗಳಾಗ್ತಾ ಇರುತ್ತೆ.
ಇನ್ನು ನಮ್ಮಲ್ಲಿ ಟ್ಯಾಕ್ಸ್ ವಸೂಲಿ ಎಷ್ಟೆಷ್ಟಾಗುತ್ತೆ ಅದು ನೋಡ್ಕೊಂಡು ಕೆಲಸ ಮಾಡ್ತೀವಿ sir.
Yes of course sir. Sir, ಹಾಗೆ ನಾವು ಮತ್ತೆ ಇದು ಏಕೆಂತಂದರೆ ಇದು ದೊಡ್ಡ ಏನು ಆದಾಯ ಬರ್ತಕ್ಕಂಥ ಪಂಚಾಯತಿ ಅಂತ ನಾನು ಹೇಳಲ್ಲ.
ಇಲ್ಲ ಇಲ್ಲ ಇಲ್ಲ,
ನನಗೆ ನಾನು
ಆದಾಯ ಬರಲ್ಲ, ಏನು ಆದಾಯ ಕಡಿಮೆ.
ಹಾಂ ಹೌದು,
ನೋಡ್ದಾಗೆ ಏಕೆಂದರೆ ಕಮರ್ಷಿಯಲ್ ಪಂಚಾಯತಿ ಅಲ್ಲ,
ಅಲ್ಲ ಅಲ್ಲ ಅಲ್ಲ,
ಅಲ್ಲ ಅಲ್ಲ ಅಲ್ಲ,
ಕಮರ್ಷಿಯಲ್ ಏನು ಸಿಗಲ್ಲ ಇಲ್ಲಿ. ನಿಮ್ದು ಏನಿದ್ರು ರೆಸಿಡೆಂಟಲ್ಲಿ ಏನು ಬರುತ್ತೆ ಆದಾಯ ಅಥವಾ ನಮ್ಮ ಏನು ಕಂದಾಯ ಅಂತ ಏನು ಕಟ್ಟಿಸಿದ್ರೆ ನೀವು ವಾಟರ್ ಇರ್ಬೋದು,
ಅಷ್ಟೇ ಅಷ್ಟೇನೆ.
ಅದರಲ್ಲೇ ಎಲ್ಲ ಇದು ಮಾಡ್ಕೋಬೇಕು.
ಅದರಲ್ಲೇ ನೀವು ಮಾಡಬೇಕಾಗ್ತದೆ.
100ಕ್ಕೆ 100% ಬರೀ ರೆಸಿಡೆನ್ಸಿಯಲ್ ಬರೋಂಥ ಆದಾಯನ ಬಿಟ್ಟರೆ ನಮ್ಮ ಪಂಚಾಯತಿ ವ್ಯಾಪ್ತಿ
ಇಲ್ಲಿ ಕಮರ್ಷಿಯಲ್ ಆಗಿ ಯಾವುದೂ ಇಲ್ಲ ಸರ್.
ಎಸ್ ರೈಟ್.
ಒಳಗಡೆ ಯಾವುದೇ ಒಂದು ಜಲ್ಲಿ ಕ್ರಷರ್ಗಳಿಲ್ಲ, ಯಾವುದೇ ರೆಸಾರ್ಟ್ಗಳು, ಹೋಮ್ ಸ್ಟೇಗಳಿಲ್ಲ, ಮತ್ತು ಯಾವುದೇ ಬೇರೆ ಯಾವುದೇ ಕಮರ್ಷಿಯಲ್ ವಾಣಿಜ್ಯ ಮಳಿಗೆಗಳಿಲ್ಲ, ಯಾವುದೇ ರೀತಿಯಿಂದ ಇಲ್ಲ.
ಹ್ಞೂ
ಅದೇ ನಿಮ್ಮ ಮನೆಗಂದಾಯ ಅಂತ ಏನು ಬರುತ್ತೆ ರೆಸಿಡೆನ್ಸಿಯಲ್ ಟ್ಯಾಕ್ಸ್, ಅಷ್ಟರಲ್ಲೇ ಬರೋಂಥ ಟ್ಯಾಕ್ಸಲ್ಲೇ ಏನೋ ಹೊಂದಾಣಿಕೆ ಮಾಡ್ಕೊಂಡು ಸರಿದೂಗಿಸ್ಕೊಂಡು ಹೋಗ್ಬೇಕಂತ ಆಗಿದೆ.
ಹೌದು ಸರ್. ನಮಗೆ ತಿಳಿದಾಗ ಏನಾಗ್ತದೆ ಅಂದರೆ, ಯಾವುದೇ ಒಂದು ಉದ್ಯಮ ಆರಂಭಿಸಲಿ, ಅವನು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆರಂಭಿಸ್ತೀನಿ ಅಂದರೆ ನಿಮ್ಮ ಪರ್ಮಿಷನ್ ಬೇಕು. ವಿತೌಟ್ ಗ್ರಾಮ ಪಂಚಾಯತಿ ಪರ್ಮಿಷನ್ ಆರಂಭಿಸುವಾಗಿಲ್ಲ, ಸರ್ಕಾರಿ ನಿಯಮ. ಜೊತೆಗೆ ಇನ್ನೊಂದೇನೆಂದರೆ, ಗ್ರಾಮ ಪಂಚಾಯತಿ ಅಂದರೆ ಯಾವ ಮಟ್ಟಕ್ಕೆ ಅದಕ್ಕೆ ಸ್ಟ್ರೆಂತ್ ಇದೆ ಅಂದರೆ, ನಾವು ಹೊರಗಡೆ ಏನು ಪಂಚಾಯತಿ ಮೆಂಬರ್ ಅಂತ, ಬಟ್ ಅವ್ರಿಗೆ ಎಷ್ಟು ಸ್ಟ್ರೆಂತ್ ಇರುತ್ತೆ ಅಂದರೆ, ಒಬ್ಬ ಪಂಚಾಯತಿ ಮೆಂಬರ್ ಒಂದು ತೀರ್ಮಾನ ಕೈಗೊಂಡ್ರೆ ಸುಪ್ರೀಂ ಕೋರ್ಟಲ್ಲಿ ಕೂಡ ಅದು ನಿಲ್ಲುತ್ತೆ, ಸುಪ್ರೀಂ ಕೋರ್ಟಲ್ಲಿ ಕೂಡ ಆ ಜಡ್ಜ್ಮೆಂಟ್ ಓಕೆ ಆಗುತ್ತೆ. ಆ ಮಟ್ಟಕ್ಕೆ ಸರ್ಕಾರ ಪಂಚಾಯತ್ ಆಕ್ಟ್ ಒಳಗಡೆ ನಿಮಗೆ ಒಂದು ಇದನ್ನು ಕೊಟ್ಟಿದೆ. ಇಲ್ಲಿ ಒಂದು ಏನಾದರೂ ಉದ್ಯಮವನ್ನು ಆರಂಭಿಸಬೇಕು ಅಂದರೆ ಸೊ ಏನೆಲ್ಲ ದಾಖಲಾತಿಗಳು ತಗೊಳ್ತೀರಾ ಅಥವಾ ಏನೆಲ್ಲ ಅವನು ಸಬ್ಮಿಟ್ ಮಾಡಬೇಕಾಗ್ತದೆ?
ಅವ್ರು ಯಾವ ಉದ್ದಿಮೆ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಪ್ರತಿ ಉದ್ದಿಮೆ ಮಾಡಬೇಕಾದ್ರೂ
ಒಂದು ಜನರಲ್ ಆಗಿ
ಸರ್ಕಾರದ ಡಿಸ್ಟಿಕ್ ಲೆವೆಲಲ್ಲಿ DC ಅವರಿಂದ ಅನ್ಯ ಸಂಕ್ರಮಣ ಆಗಿರಬೇಕು.
ಹ್ಞೂ
ಅದು ಆ ಆಸ್ತಿ, ಅದು ಉದ್ಯಮ ಮಾಡಬೇಕು.
ಆಸ್ತಿ,
ಒಂದು ಪೆಟ್ರೋಲ್ ಬಂಕ್ ಇರ್ಬೋದು, ಒಂದು ರೆಸಾರ್ಟ್ ಇರ್ಬೋದು, ಏನೇ ಮಾಡಬೇಕಾದ್ರೂ
ಹ್ಞೂ ಹ್ಞೂ
ಅವ್ರು ಮಾಡ್ತಕ್ಕಂಥ ಜಮೀನಿನ ಒಂದು ಪಕ್ಕ ದಾಖಲೆ.
ಹಾಂ ದಾಖಲೆ ಇರಬೇಕು, ದಾಖಲೆ ಇರಬೇಕು ಅದನ್ನು.
ದಾಖಲೆಗಳನ್ನ ಕೊಡಬೇಕು.
ಅದಕ್ಕೆ ಅದು ಅವೆಲ್ಲ ಸಲ್ಲಿಸಿದರೆ ಆಮೇಲೆ ನಾವು ಅದಕ್ಕೆ ನಮ್ಮ ಸಭೆಯಲ್ಲಿ ಇಟ್ಟು ಸಭೆಯಲ್ಲಿ ನಿರ್ಣಯ ತೊಗೊಂಡು ನಂತರ ಅನುಮತಿ ಕೊಡೋದು ಪ್ರೊಸೆಸ್.
ಸರ್, ನಂತರ ಇನ್ನೊಂದೇನೆಂದರೆ, ನನಗೆ ಎಲ್ಲ ಪಂಚಾಯತಿ, ನಾನು ಮಲೆನಾಡು ಪಂಚಾಯತಿಗಳು ಬೇರೆ ಪಂಚಾಯತಿ ಇಲ್ಲ, ನಮ್ಮ ಮಲೆನಾಡು ಭಾಗದ ಪಂಚಾಯತಿಗಳನ್ನ ಸಂದರ್ಶನ ಮಾಡಬೇಕಾದ್ರೆ ಪ್ರತಿಯೊಂದರೂ ಕೇಳ್ತಾ ಇದ್ದೇನೆ. ಇದೇನಂತಂದರೆ, ಗಿಡವನ್ನು ನಾನು ನೆಡ್ತೇನೆ, ಜಮೀನು ನಂದು, ಆದರೆ ಆ ಮರವನ್ನು ಕಡಿಬೇಕಾದ್ರೆ ಅರಣ್ಯಾಧಿಕಾರಿ ಬೇಕು. ನಾನೊಂದು ಮನೆ ಕಟ್ತೀನಿ, ಅರಣ್ಯಾಧಿಕಾರಿ ಪರ್ಮಿಷನ್ ಬೇಕು. ನಾನೊಂದು JCB work ಮಾಡ್ತಿದ್ದೀನಿ, ಅರಣ್ಯಾಧಿಕಾರಿ ಪರ್ಮಿಷನ್ ಬೇಕು. ಇದು ನಿಜವಾಗಿ ನಾನು ಬೇಡ ಅಂತ ಹೇಳ್ತಿಲ್ಲ, ಇದು ನೋಡಪ್ಪ ಇದು ತಪ್ಪು ಅನ್ನೋ ವಾದ ನಂದಲ್ಲ. ಆದರೆ ಸಾಮಾನ್ಯ ರೈತರಿಗೆ ಇದು ನಿಜವಾಗ್ಲೂ ಕಷ್ಟದ ಕೆಲಸ. ಒಬ್ಬ ಸಾಮಾನ್ಯ ರೈತ ಅಲ್ಲಿ ಯಾರೋ ಒಂದು 2 ಎಕರೆ 1 ಎಕರೆ ಜಮೀನು ಇಟ್ಕೊಂಡ್ರೆ ಅವನಿಗೆ ಅವನು ಹೋಗ್ಬಿಟ್ಟು ಅಲ್ಲಿ ಕೂಲಿ ಮಾಡಬೇಕು, ಪ್ಲಸ್ ಇವ್ರ ಹತ್ರಕ್ಕೆ ಹೋಗಿ ಅರಣ್ಯಾಧಿಕಾರಿಗಳ ಹತ್ರಕ್ಕೆ ಹೋಗ್ಬೇಕು. ಹೋದ ತಕ್ಷಣ ಸಿಗ್ತಾರಾ? ಇಲ್ಲ. ಹೋದ ತಕ್ಷಣ ಪರ್ಮಿಷನ್ ಸಿಗುತ್ತಾ? ಇಲ್ಲ. ಅವ್ನು ಕಡಿಮೆ ಅಂದರೂ ನನಗೆ ತಿಳಿದಾಗ ಒಂದು ವಾರ ಅವ್ನು ತಿರುಗಬೇಕಾಗ್ತದೆ. ಹಾಗಾಗಿ ಏನು ಮಾಡ್ತಾರೆ, ಎಷ್ಟೋ ರೈತರು ಅಕ್ರಮವಾಗಿ ಇದನ್ನೆಲ್ಲ ಮಾಡ್ತಾ ಬರ್ತಾರೆ. ಏನಿದೆ ಎಲ್ಲ ಅಕ್ರಮವಾಗಿ ಮಾಡ್ತಾರೆ, ಸಿಹಿ ಹಾಕೊಂಡ್ರೆ ಒಂದು ದೊಡ್ಡ ಫೈನು. ಈ ವಿಚಾರವಾಗಿ ಎಸ್ ಎ ಲೀಡರ್ ನೀವು ಅಂತ ಕರಿತೇನೆ ನಾನು, ಯಾಕೆಂದರೆ ಈ ಭಾಗದಲ್ಲಿ ನೀವು ಗೆದ್ದಿದ್ದೀರಿ ಆದರೆ ನೀವು ಅವ್ರ ನಾಯಕರು, ಅವ್ರ ನಾಯಕತ್ವವನ್ನು ಒಪ್ಕೊಂಡು ನಿಮಗೆ ಓಟ್ ಕೊಟ್ಟಿರ್ತಾರೆ. ಸೊ ಆ ವಿಚಾರವಾಗಿ ನೀವು ಏನಾದರೂ ಒಂದು ಇದು ಮಾಡಲಿಕ್ಕೆ, ಅಂದರೆ ಜನಗಳಿಗೆ ಸುಲಭವಾಗುವಂಥ ವ್ಯವಸ್ಥೆ ಮಾಡಲಿಕ್ಕೆ, ಸುಲಭವಾಗಿ ಒಂದೊಂದು ಇದೆಯಪ್ಪ ಅವ್ನು ಕಟ್ಕೊಂಡು ಅವ್ನು ಈಸಿಯಾಗಿ ಮಾಡ್ಕೊ, ಆ ಥರ ಒಂದು ವ್ಯವಸ್ಥೆ ಮಾಡಲಿಕ್ಕೆ ಏನಾದರೂ ಮಾಡಿದ್ದೀರಾ ಅಥವಾ ಹೋರಾಟ ಮಾಡಿದ್ದೀರಾ ಹೇಗೆ ಸರ್?
ಇಲ್ಲ, ಇದ್ರ ಬಗ್ಗೆ ನಾನು ಮರದ ವ್ಯಾಪಾರಿ ಹಿಂದೆ, ಹಾಗಾಗಿ ಇದ್ರ ಬಗ್ಗೆ ನಾನು ನಿಮ್ಗೆ ಸವಿಸ್ತಾರ ಹೇಳ್ತೀನಿ.
ಹ್ಞೂ ಹಾಂ ಹ್ಞೂ ಹೇಳಿ ಹೇಳಿ.
ಮರ ಕಡಿಯೋದಕ್ಕೆ ಅರಣ್ಯ ಇಲಾಖೆಯಿಂದ ಕೆಲವು ಮಾನದಂಡಗಳಿದಾವೆ ಅಷ್ಟೇ. ಏನು ಅಂತಂದರೆ, ಒಂದು ಮರ ಇಂತಿಷ್ಟೇ ದಪ್ಪ ಇರಬೇಕು ಅಂತ ಇರುತ್ತೆ, ಇಷ್ಟು ವಯಸ್ಸಾಗಿರ್ಬೇಕು ಅದಕ್ಕೆ.
ಹಾಂ ಹ್ಞೂ
ಫಾರ್ ಎಕ್ಸಾಂಪಲ್, ಈಗ ಶಿಶು, ಈಗ ನೀವು ಶಿಶುನ ಹತ್ಯೆ ಮಾಡ್ದಂಗೆ ಅತಿ ಸಣ್ಣ ಸಣ್ಣ ಮರಗಳನ್ನೆಲ್ಲ ಕಡಿದ್ರೆ ಒಂದು ಶಿಶು ಹತ್ಯೆ ಅಥವಾ ಈಗ ಯಾವ ಆ ರೀತಿ ಇರುತ್ತೆ.
ಎಸ್ ಎಸ್ ಹೌದು ಹೌದು ಸರಿ.
ಇದಕ್ಕೆ ಅವಕಾಶ ಕೊಡಬಾರ್ದು ಅಂತೇಳಿ ಕೆಲವು ಅರಣ್ಯ ಇಲಾಖೆಯಲ್ಲಿ ಕೆಲವು ನಿಬಂಧನೆಗಳನ್ನು, ಕೆಲವು ಮಾನದಂಡಗಳಿರುತ್ತೆ.
ಹ್ಞೂ
ಆ ಒಂದು ಮರ ಮಿನಿಮಮ್ ಇಷ್ಟು ಅಡಿ ದಪ್ಪ ಇರಬೇಕು ಆ ಮರನ ಕಡಿಯೋದಕ್ಕೆ ಪರ್ಮಿಷನ್ ಕೊಡೋದಕ್ಕೆ ಅಂತ ಹೇಳಿ ಅವ್ರು ಏನು ಮಾನದಂಡ ಇದೆ ಆ ಮಾನದಂಡ ಒಳಗಡೆ ಇದ್ದಂತ ಇದ್ದರೆ ನಿಮ್ಮ ಜಮೀನು ಸಂಪೂರ್ಣ ಸರಿಯಾದ ದಾಖಲಾತಿಗಳೊಂದಿಗೆ ಹಾಕಿದಂಥ ಜಮೀನನ್ನು ಒಳಗಡೆ ಅವರ ಅರಣ್ಯ ಇಲಾಖೆ ಮಾನದಂಡಗಳೊಳಗಡೆ ಇದ್ದರೆ ಅವರಿಂದ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ನಿಮಗೆ ಮರ ಕಡಿಯೋದಕ್ಕೆ ಅನುಮತಿ ಕೊಡ್ತಾರೆ.
ಹ್ಞೂ ಹ್ಞೂ
ಅವ್ರ ಮಾನದಂಡಗಳಿಂದ ತಪ್ಪೋಗಿದ್ದಾಗ ಮಾತ್ರ ಈ ಸಮಸ್ಯೆ ಉದ್ಭವ ಆಗೋದು. ನಮ್ಮಲ್ಲಿ ನಾವು ನೆಟ್ಟಿರೋ ಬೆಳೆಸಿರೋ ಮರ ನಮಗೆ ಕಡಿಯಕ್ಕೆ ಕೊಡ್ತಿಲ್ಲ, ಪರ್ಮಿಷನ್ ಕೊಡ್ತಿಲ್ಲ ಅಂತ ಹೇಳೋದು ಜನಗಳು ತಪ್ಪೋದು.
ಎಸ್ ಹ್ಞೂ
ಯಾಕೆಂದ್ರೆ ಇವರಲ್ಲಿ ರೆಕಾರ್ಡ್ ಸರಿ ಇರಲ್ಲ, ಯಾವುದೋ ಒತ್ತುವರಿ ಜಾಗದಲ್ಲಿ ಮರ ನೆಟ್ಕೊಂಡಿರ್ತಾರೆ. ಸರ್ಕಾರಿ ಒತ್ತುವರಿ ಜಾಗದಲ್ಲಿ ಮರ ನೆಟ್ಕೊಂಡ್ಬಿಟ್ಟು ನಮ್ಮ ಜಾಗ ಮರ ಕಡಿಯಕ್ಕೆ ಪರ್ಮಿಷನ್ ಕೊಡಿ ಅಂತ ಸರ್ಕಾರ ಕೊಡುತ್ತಾ? ಅಂಥ ಜಾಗದಲ್ಲಿ ಆ ಥರ ಈ ಸಮಸ್ಯೆಗಳಿದ್ದಾಗ ಮಾತ್ರ ಅವರು ಅದು ಪ್ರಾಬ್ಲಮ್ ಆಗುತ್ತೆ.
ಖಂಡಿತ ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಬಿಟ್ಟರೆ ನಿಮ್ಮ ಸರಿಯಾದ ನಿಮ್ಮ ಹಿಡುವಳಿ ಜಮೀನಿನಲ್ಲಿ ನೀವು ಮರ ನೆಟ್ಟು ಬೆಳೆಸಿ, ಅದು ಅವರ ಮಾನದಂಡಗಳೇನಿದೆ ಹೇಳಿದ ಆ ಸೈಜ್ ಇಂತಿಷ್ಟು ಸೈಜ್ ಇರಬೇಕು, ಆ ಮಾನದಂಡದಲ್ಲಿ ಇದ್ದರೆ ಯಾವುದೇ ರೀತಿಯ ತೊಂದರೆ ಅರಣ್ಯ ಇಲಾಖೆಯಿಂದ ತೊಂದರೆ ಆಗಲ್ಲ, ನಮಗೆ ಇದನ್ನು ಕೊಡ್ತಾರೆ, ಪರ್ಮಿಷನ್ ಕೊಡ್ತಾರೆ ಮರ ಕಡಿ.
ಹ್ಞೂ ಹ್ಞೂ ಇನ್ ಕೇಸ್ ನಿಮ್ಮ ಮತದಾರರು ನಿಮ್ಮನ್ನು ಕೇಳಿದರೆ ಅದಕ್ಕೆ ಏನು ವ್ಯವಸ್ಥೆ ಬೇಕೋ ನೀವು ಮಾಡಿಕೊಡ್ತೀರಾ?
ಹೌದು.
ಯಾಕೆಂತಂದರೆ ಇಲ್ಲಿ ತಿಳಿದಿರೋರ್ಕಿಂತ ತಿಳಿದೇ ಇರೋ ಸಮಸ್ಯೆ ಜಾಸ್ತಿ.
ಹೌದು.
ಒಬ್ಬ ಅದ್ರ ಬಗ್ಗೆ ಮಾಹಿತಿ ಇರೋರ್ಕಿಂತ ಇಲ್ಲದೇ ಇರೋ ಸಮಸ್ಯೆ ಜಾಸ್ತಿ. ಇದ್ದವರಾದರೆ ಡೈರೆಕ್ಟ್ ಹೋಗ್ತಾರೆ, ಯಾರನ್ನು ಭೇಟಿ ಆಗಬೇಕು ಅವ್ರು ಹೇಳ್ತಾರೆ. ಅವ್ರು 100 ಮರ ಅಲ್ಲ 1000 ಮರ ಬೇಕಾದ್ರೂ ಕಟ್ಕೊಂಡು ನಾವು ನೋಡ್ತಾನೆ ಇರ್ತೀವಿ. ಏನು ಮರ ತುಂಬ್ಕೊಂಡು ಹೋಗೋದೇನು ಕಡಿಮೆ ಆಗ್ತಾ ಇಲ್ಲ. ಅವ್ರು ಹೇಳಿದ ತಕ್ಷಣ ಮರ ನಿಂತಿಲ್ಲ, ಇಲ್ಲೂ ಕೂಡ ಆ ಮರ ಸೇಲ್ ಆಗ್ತಾನೆ ಇದೆ, ಲಾರಿಲಿ ಹೋಗ್ತಾನೆ ಇದೆ ಲೋಡು. ಸರ್.